ಪ್ರಿಯ ವೀಕ್ಷಕರೇ, ನ್ಯಾಷನಲ್ ಪಾಲಿಟಿಕ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ರಾವಿಹಾಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 40 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಇವರು ಕಾಂಗ್ರೆಸ್ ಪ್ರಭಾವಿ ಮುಖಂಡರು ಕೂಡ. ಜೊತೆಗೆ ಸುಮಾರು ಒಂದು 4 ಟರ್ಮಿಗೆ ಇವರು ಗ್ರಾಮ ಪಂಚಾಯಿತಿಯ ಸದಸ್ಯರು. ಅಂದ್ರೆ ಒಮ್ಮೆ ಇವರ ಧರ್ಮಪತ್ನಿ ಕೂಡ ಒಂದು ಅವಧಿಗೆ ಸದಸ್ಯರಾಗಿದ್ರು. ಜೊತೆಗೆ 5 ವರ್ಷ ಇವರು ಒಂದು ಅಧ್ಯಕ್ಷರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಮಾಜಿ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಮಾಜಿ PLD bank Siruguppa ಇದರ ಒಂದು ಮಾಜಿ ನಿರ್ದೇಶಕರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದಂತಹ ಶ್ರೀಯುತ ಆರ್. ಎಸ್. ರಾಚಯ್ಯ ಸ್ವಾಮಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ಸರ್.
ರಾಚಯ್ಯ ಸ್ವಾಮಿ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 40 ವರ್ಷ ಆಯಿತು.
ಹ್ಞೂ
ತಾವು ಈ ಭಾಗದಲ್ಲಿ ಪ್ರಭಾವಿ ಮುಖಂಡರು ಕೂಡ, ಸಾಕಷ್ಟು ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡಿದಿರಿ.
ಹ್ಞೂ
ಈ ಭಾಗದಲ್ಲಿ ತಾವು ಸಾಕಷ್ಟು ಒಂದು ಚಿರಪರಿಚಿತರು.
ಹೌದು.
ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್. ತಮ್ಮ ಹೆಸರು ಹೇಳಿ.
R.S. Rachaiah Swamy, son of Veereshaiah Swamy, Ravihal, Siruguppa taluk, Ballari ಜಿಲ್ಲಾ.
ಹಾ, okay, ಹಾ, ಓಕೆ.
ಹ್ಞೂ ಸರ್.
ತಾವು ಒಂದು ರಾವಿಹಾಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು.
ಹ್ಞೂ ಹೌದು ಸರ್.
ಹೇಗೆ ಒಂದು ಈ ರಾಜಕೀಯಕ್ಕೆ ಬರುವಂಗೆ ಸರ್? ಸುಮಾರು ಈಗ ಎಷ್ಟು ವರ್ಷದ ರಾಜಕಾರಣ?
ನಾವು 1995ರಾಗ ಗ್ರಾಮ ಪಂಚಾಯತಿ ಸದಸ್ಯರಾದೀವಿ.
ಓಕೆ,
1995ರಲ್ಲಿದ್ದ 4 ಪಿರಿಯಡ್ ಸತತವಾಗಿ ಇದ್ವಿ.
ಹಾ ಹಾ ಹಾ,
ಅದ್ರಾಗ ಒಂದು ಪಿರಿಯಡು ಅಧ್ಯಕ್ಷರಾಗಿವಿ.
ಓಕೆ,
ಈಗ ಬದಲವರಿಗೆ ಅವಕಾಶ ಮಾಡಿ ಕೊಟ್ಟಿವಿ.
ಹಾ ಹಾ ಹಾ
ಆಮೇಲೆ ಒಂದು ಪಿರಿಯಡ್ ಒಂದು 5 ವರ್ಷ PLD bank ನಿರ್ದೇಶಕರಾಗಿದ್ವಿ ಸಿರುಗುಪ್ಪ.
ಹಾ ಹಾ,
ಆಮೇಲೆ ನಮ್ಮ ರಾವ್ಯಾಳ ಗ್ರಾಮ ಪಂಚಾಯತಿ ಗ್ರಾಮದ ರೈತ ಕಾರ್ಮಿಕ ಸಂಘದ ಅಧ್ಯಕ್ಷರು ಕೂಡ ಇದ್ವಿ.
Okay okay okay. ತಮ್ಮ ಬಾಲ್ಯ ದಿನಗಳೆಲ್ಲ ಹೇಗಿದ್ವು ಸರ್? ತಾವು ಎಷ್ಟು ಜನ ಅಣ್ಣ ತಮ್ಮಂದಿರು? ತಮ್ಮ ತಂದೆಯವರು ಆವಾಗೆಲ್ಲ ಏನ್ ಕೆಲಸ ಮಾಡ್ತಿದ್ರು?
ನಾವು ಎಲ್ಲ ಅಗ್ರಿಕಲ್ಚರೇ.
ಹಾ,
ನಾವು ನಮ್ಮ ತಂದೆ ನಮ್ಮ ತಾತಗೆ ಒಬ್ಬತ್ತೆ ಮಗ.
ಓಕೆ, ಹಾ ಹಾ,
ಅವರು ಬೇಸತ್ತ ಆಸ್ತಿ ತಿರುಗಿ ಇದು ಮಾಡಿಬಿಟ್ರು. ನಮ್ಮ ತಂದೆಗೆ ನಾವು 8 ಜನ ಅಣ್ಣ ತಮ್ಮರು, ಎಲ್ಲರೂ ಡಿವೈಡ್ ಆಗಿವಿ.
ಓಹೋ ಹೋ, ಹಾ,
ಯಾರ್ಯಾರು ಒಟ್ಟು ಅಗ್ರಿಕಲ್ಚರ್ ನಾವು ರಾಜಕೀಯ ಮಾಡ್ತೀವಿ ಅಂದ್ರೂ ಕೂಡ ಅಗ್ರಿಕಲ್ಚರ್ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಅದೇ ಫಸ್ಟ್ನೇ ಪಾಯಿಂಟ್ ನಮಗೆ.
ಅಗ್ರಿಕಲ್ಚರ್ ಒಕ್ಕಲ್ತನ ಅಂದ್ರೆ ಮೂಲ ಕಸುಬು ಸರ್.
ಹೌದೌದು ಹೌದ್ರಿ. ನಾವು ಇವತ್ತಿಗೆ ಈ ಕ್ಷಣದಾಗ ಕೂಡ ಬೆಳಿಗ್ಗೆ ಎದ್ದೇಳತ್ಲ ಫಸ್ಟ್ ಸ್ಟಾರ್ಟಿಂಗ್ ಹೊಲಕ್ಕೆ ಹೋಗೋದೆ.
ಹಾ, ಓಹೋ ಹೋ,
ಅದು ಫಸ್ಟು, ಆಮೇಲೆ ಇದು ಸೆಕೆಂಡ್.
ಹಾ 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 ಹಾ
ಅದು ಇದೇನಪ್ಪ ಅಂದ್ರೆ ಟಿಫನ್ ಮಾಡಿದಂಗ ಅದು ದಿನ ನಿತ್ಯ ದಾಸೋಹ ಮಾಡೋದು ನಮಗೆ.
ಹಾ, ಓಕೆ ಓಕೆ ಓಕೆ, ಹಾ, Okay okay okay.
ಅದನ್ನ
ಈ ಭಾಗ ಸರ್ ಯಾವ ತರ ಕೃಷಿ ಚಟುವಟಿಕೆ ಕೂಡಿದೆ? ಏನೆಲ್ಲ ಬೆಳೆಗಳಾಗ್ತದೆ?
ಇಲ್ಲಿ ಕಾಟನ್ ಹತ್ತಿ, ಮೆಣಸಿನ್ಕಾಯಿ, ಚೀಚಿಗೆ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಜೋಳ ಹಾಕ್ತಾರೆ ಅಲ್ಪ ಸ್ವಲ್ಪ.
ಹಾ, ಓಕೆ. ಹಾಂ ಹಾಂ.
ಹತ್ತಿ ಜಾಸ್ತಿ ರೀ, ಕಾಟನ್.
Okay okay. ಹೊಲಕ್ಕೆಲ್ಲ ನೀರಾವರಿ ಎಲ್ಲ ಹೇಗೆ ಸರ್?
ನೀರಾವರಿ ಐತ್ರಿ, ನೀರು ಬರಂಗಿಲ್ಲ, ಮಳೆ ಆಶ್ರಿತೆ, ಮಳೆ ಆಶ್ರಿತನೇ ಇದು.
ಹಾಂ ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ
ಸ್ವಲ್ಪ ಹಳ್ಳಕ್ಕೆ, ಗರ್ಜೆ ಹಳ್ಳಕ್ಕೆ ಪಂಪ್ ಸೆಟ್ಟು ಇದಾವೆ ಕೆಲವು ಮಂದಿ, ಎಲ್ಲರಿಗಿಲ್ಲ ಪಂಪ್ ಸೆಟ್.
ಹಾಂ. ಹ್ಞೂ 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 ಹ್ಞೂ.
ಮಳೆ ಬಂದರೆ ಬೆಳೆ, ಇಲ್ಲದ್ರೆ ಇಲ್ಲ.
ಓಕೆ. ಬಟ್ ಅಂಥದ್ರಲ್ಲೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಸಾಯನ ಕಂಡುಕೊಂಡಿದ್ದೀರಿ ಸರ್.
ಹೌದು ಹೌದು ಹೌದು.
ಈಗ ಎಲ್ಲರದು ಸರ್ ಒಂದು ವಿಚಾರ ಇರ್ತದೆ, ಈಗ ನಾನು ಏನೋ ಚೆನ್ನಾಗಿ ಓದಿ ಏನಾದರೂ ಒಂದು ಸರ್ಕಾರಿ ನೌಕರಿ ಹಿಡಿಬೇಕು ಅಥವಾ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕಂತ.
ಹ್ಞೂ ಹ್ಞೂ ಹ್ಞೂ.
ಬಟ್ ತಮಗೆ ಈ ಒಂದು ರಾಜಕೀಯ ಸೆಳೆತ ಅದು ಹೆಂಗ್ ಬಂತು ಅಂತ, ಯಾರು ತಮ್ಮ ಗುರುಗಳು?
ಇಲ್ಲ ಸರ್, ನಾವು 1981ರಾಗ ತೆಕಲ್ಕೋಟಾಗ 8ನೇ ಕ್ಲಾಸ್ ಸೇರಿದ್ವಿ.
ಹಾ ಹಾ
ನಮ್ಮ ತಂದೆಗೆ ಇಬ್ಬರು ಹೆಂಡ್ರು, ಮೊದಲನೇ ಹೆಂಡತಿ ಮಕ್ಕಳು ಮೂವರು, ಎರಡನೇ ಹೆಂಡತಿ ಮಕ್ಕಳು 5 ಮಂದಿ.
ಹಾ.
ನಾವು ಎರಡನೇ ಹೆಂಡತಿ ಮಕ್ಕಳು.
ಓಕೆ.
ನಾನೇ ದೊಡ್ಡವನು 81ರಾಗ.
ಹಾ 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 ಹಾ
ಇಲ್ಲಿ ಯಾವಾಗ ಡಿವೈಡ್ ಆಗತ್ತೆ ಮತ್ತೆ ಒಕ್ಕಲ್ತನ ಮಾಡಕ್ಕೆ ಬೇಕಂತೇಳಿ ಅಲ್ಲೆಲ್ಲಿದ್ದ ಬಂದ್ಬಿಟ್ಟು ನಾವು.
ಹಾ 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 ಹಾ.
ನಾನು ಒಂದು ಸುಮಾರು ಒಂದು 10 ವರ್ಷ ಒಕ್ಕಲ್ತನ ಮಾಡಿರ್ಬೋದು.
ಓಕೆ.
ಆಮೇಲೆ ನಮ್ಮ ತಮ್ಮ ಬಂದ, ಅವನು ಒಕ್ಕಲ್ತನ ಮಾಡಿದ.
ಹಾ
ಅದೇನೋ ಹಂಗೆ ಬಂದ್ಕಂತ ನಮಗೆ ಸ್ವಲ್ಪ ನಾವು ಜನತಾ ಪಕ್ಷದಾಗಿದ್ದೀವಿ.
ಹಾ.
ನಮ್ಮ ex-MLA Chandraiah ಸ್ವಾಮಿಯವರು, ಮಲ್ಕೇನ್ ಸ್ವಾಮಿಯವರು, ನಾವೆಲ್ಲ ಒಂದು ಟೀಮ್ನಾಗಿದ್ವಿ.
ಓಕೆ. ಹಾ ಹಾ ಹಾ.
ಅವರು ತಿರುಗಿ ಕಾಂಗ್ರೆಸ್ನಾಗ ಹೋದ್ರು, ಕಾಂಗ್ರೆಸ್ನಾಗ ಬಂದು ಕಾಂಗ್ರೆಸ್ನಾಗ ಹೋದ್ವಿ.
ಓಕೆ.
ನಾವು ಯಾವಾಗ ರಾಜಕೀಯ ಕಾಲಿಟ್ಟಿವಿ ಅಂದ್ರೆ ಸ್ವಲ್ಪ ಊರಿನ ಬಗ್ಗೆ ಅಭಿಮಾನ, ಇದು ನಮ್ಮೂರಿಗೆ ಆಗಲೇಬೇಕು, ಯಾರನ್ನ ಇಲ್ಲ.
ಹಾ ಹಾ ಹಾ. ಹ್ಮ್
ಒಟ್ಟು ಕೆರೆ ಆಗೋದಕ್ಕ, ಆಸ್ಪತ್ರೆ ಆಗೋದಕ್ಕ, ಹೈಸ್ಕೂಲ್ ಆಗೋದಕ್ಕ, ಕಾಲೇಜ್ ಆಗೋದಕ್ಕ ಫುಲ್ಲು ಶ್ರಮ ಪಟ್ಟಿವ್ರಿ.
ಹ್ಮ್ ಹ್ಮ್ ಹ್ಮ್. ಹಾ. ಓಕೆ.
ಒಂದು ನಮ್ಮೂರಿಗೆ ಕಾಲೇಜ್ ಆಗ್ಬೇಕಂತಂದ್ರೆ BM Nagaraj ಅವರು ಶಾಸಕರಿದ್ರು.
ಹಾ.
ಅವ್ರು ಇದ್ದಾಗ ಅವ್ರನ್ನ ಹಿಡ್ಕೊಂಡು ಕಾಲೇಜ್ ಹಾಕಿ ಒಂದು 10-12 ಸಲ ನಾನೇ ಬೆಂಗಳೂರಿಗೆ ತಿರುಗಿನಿ.
ಓ.
ಇಲ್ಲಿ ಅಡ್ಮಿಷನ್ ತಕ್ಕ ಅದೆಲ್ಲ ರೆಕಾರ್ಡ್ ಬರ್ಸ್ಕೊಂಡು ಶಿಖಾ ಮೇಡಮ್ ಅಂತಂದೇಳೇನು DC ಇದ್ಲು ನೋಡ್ರಿ ಅವಾಗ, ಎಜುಕೇಶನ್ ಡಿಪಾರ್ಟ್ಮೆಂಟಿಗೆ ಹಾಕಿದ್ರು ಅಯ್ಯಮ್ಮನ.
ಹಾ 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 ಹಾ. ಓಕೆ ಓಕೆ
ಅವ್ರ ತಕ್ಕ ನೀವು 10-12 ಸಲ ನಿಂತ್ಕೊಂಡು ನಿಂತ್ಕೊಂಡು ಕಾಡಿ ಬೇಡಿ ಕಾಲೇಜ್ ಮಾಡಿಸ್ಕೊಂಬಂದ್ವಿ.
ಓಕೆ ಓಕೆ.
ಅದಕ್ಕೆ ನಮ್ಮ ಶಾಸಕರು ಕೂಡ ಪ್ರೋತ್ಸಾಹ ಫುಲ್ ಕೊಟ್ಟರು, ಸುಮ್ಮನೆ ಇದಂತಲ್ಲ ಮಾಡಿ ಕಾಲೇಜ್ ಆಯ್ತು.
ಹಾ. ಓಕೆ. ಹ್ಮ್.
ಒಟ್ಟು ಇಲ್ಲಿ ಕೆಲವು ಕೆಲಸಗಳಾಗೋದಕ್ಕೆ ನಾವೊಂದು 8-10 ಮಂದಿ ಇದ್ದೀವಿ ರೀ.
ಹಾ.
ಸ್ವಲ್ಪ ಅದಕ್ಕೆ ಹಾಗೆ ಕೈಲೇ ಜೋಬಿಲೆ ರೊಕ್ಕ ಖರ್ಚು ಮಾಡ್ಕೊಂತಿದ್ವಿ.
ಹ್ಮ್ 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 ಹ್ಮ್
ನಮ್ಮ ಒಬ್ಬ APMC ಮಾಜಿ ಅಧ್ಯಕ್ಷರಿದ್ರು ಸೋಮಶೇಖರಪ್ಪ ಅಂತ, ಅವರು ಡೆತ್ ಆದರು ಆ ಕಡೆ ಈಗ ಒಂದು 3 ವರ್ಷ ಕೆಳಗೆ.
ಹ್ಮ್ ಹ್ಮ್. ಓಕೆ. ಹಾ.
ಅವರು ವಾಸುದೇವಾಚಾರ್ಯ.
ಪ್ರಾರಂಭದಲ್ಲಿ ತಾವು ಒಂದು ಅತಿ ಕಿರಿಯ ವಯಸ್ಸಲ್ಲೇ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀರಿ ಸರ್.
ಹಾಂ ಹೌದು, 95ರ
ಹೆಂಗಿತ್ತು ಒಂದು ಆ ಟೈಮ್ ಸರ್?
ಬೇಸಿತ್ತು. ನಾವು ಜನತಾ ಪಾರ್ಟಿ ಒಳ್ಳೆ ಇದಿದ್ದು, ನಾವು ಒಳ್ಳೆ ಸ್ಟ್ಯಾಂಡರ್ಡ್, ನಾವು ಸ್ಟ್ರಾಂಗ್.
ಹಾ ಹಾ, ಒಳ್ಳೆ ಸ್ಟ್ರಾಂಗ್ ಇದ್ರೆ. ಹಾ ಹಾ
ಆದರೆ ನಮ್ಮ ಕಾಂಗ್ರೆಸ್ನವರು ನಿಂತ್ಕೊಂಡಿದ್ರು ನನಗೆ ಅಪೋಸಿಟ್.
ಹಾ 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 ಹಾ
ನಮಗೆ ಬೇಕಿದ್ದ ತಾತ ನಮ್ಮ ಮನೆ ಪಕ್ಕದಲ್ಲಿ ಕುರುಬರಾತ, ನನ್ನ ಮಗ ಗೆದ್ದಾತ. ಗೆದ್ದರು ಕೂಡ ಮತ್ತೆ ಗೆಲ್ಲ ಬಿಡು, ಯಾರೋ ಒಬ್ರು ಗೆಲ್ಲಿ ಅಂತಂದೇಳಿ ಅನ್ಕೊಂಬಿಟ್ಟು ನಾವೇನು ಅಷ್ಟು ಜೀವಿಸ್ತಾಳಲ್ಲ ಅದನ್ನ.
ಹಾ ಹಾ ಹಾ.
ಆ ಅಧ್ಯಕ್ಷರನ್ನ ಆರ್ಸ ಜನ ಅಧ್ಯಕ್ಷನಾದ್ರು ನೈಟು ಆತ ಡೆತ್ ಆಗ್ಬಿಟ್ಟ.
ಓ.
ಮತ್ತೆ ಅದೇ ಸೀಟಿಗೆ ನಾನು ಕಂಟೆಸ್ಟ್ ಮಾಡಿ ಅವತ್ತಿಂದ ಚಾಲು ಮತ್ತೆ ಫುಲ್.
ಹಾ. ಓಕೆ.
ತಾವು ಒಂದು ಈಗ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನ ಮಾಡಿದಿರಿ. ಅವತ್ತಿನ ದಿನದಿಂದ, ಮೆಂಬರ್ ಆದ ದಿನದಿಂದಲೂ ಇಲ್ಲಿವರೆಗೆ ಸುಮಾರು ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯ ಆಗಿದೆ? ಈಗ ಪ್ರಥಮವಾಗಿ ಅಂತಂದ್ರೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು.
ಹೌದ್ರಿ.
CC road ಎಲ್ಲೆಲ್ಲಿ ಮಾಡಿದಿರಿ?
CC road ಜಗ್ಗಿ ಮಾಡೀವ್ರಿ.
ಹಾ
ಬಜಾರ್ದಾಗ ಹಾಕಿವಿ, ಬಸವೇಶ್ವರ ಗುಡಿ ತಕ, ಆಮೇಲೆ ST ಓಣ್ಯಾಗ, ಆಮೇಲೆ ಇಲ್ಲೇ ಕುರುಬರು ಓಣಿ ಮಿಟ್ಟೆ ಸುಗುರ್ ರಸ್ತ, ಮತ್ತೆ ಡ್ರೈನುಗಳು ಮಾಡೀವಿ.
ಹಾ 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 ಹಾ
ಇಲ್ಲೆಲ್ಲಿದ್ದ ಗರ್ಜೆ ಹಳ್ಳಕ್ಕ, BW ರೋಡಿಗೆ ಊರ ಸಂಪೂರ್ಣ ಕೆಲಸ ಮಾಡಿಬಿಡ್ರಿ. SC ST ಓಣ್ಯಾಗ ಸಖತ್ ಕೆಲಸ ಮಾಡಿವಿ.
okay ಓಕೆ ಹ್ಮ್ ಹ್ಮ್ ಹಾ
ನಮ್ಮ ಪಂಚಾಯತ್ ಅಗಸ್ನೂರಿಗೆ ಮಾಡೀವಿ. ಆಮೇಲೆ ಮೊನ್ನೆ ನಮ್ಮ ಅಧ್ಯಕ್ಷರಾದ ಪೀರಿಯಡ್ನಾಗ ನೋಡ್ರಿ, ಅಗಸ್ನೂರು ಸಾಲಿಗೆ 26 ಲಕ್ಷ ಇಟ್ಟಿವಿ.
ಓ ಹೋ ಹೋ
ಅಗಸ್ನೂರು ಗೋದಾಮಿಗೆ ಒಂದು 13 ಲಕ್ಷ ಇಟ್ಟಿದ್ದೀವಿ.
ಹಾ ಹಾ ಹಾ
ನಮ್ಮ ಗ್ರಾಂಟಿನೇ ಈಗಿನ ಪೀರಿಯಡ್ನವ್ರು ಮಾಡಿದ್ರು ನೋಡ್ರಿ.
ಓಕೆ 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 ಹಾ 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 ಹಾ
ಆಮೇಲೆ ಅಲ್ಲಿ CC ರೋಡ್ಗಳು ಇಲ್ಲಿ ನಾವು ಅಧ್ಯಕ್ಷರಾದಾಗ
ನೀವೇ ಎಲ್ಲ ತೆಗ್ದಿರ್ಸಿದ್ರಿ ಬಜೆಟ್ ಅಲ್ಲಿ ಎಲ್ಲ? ಹಾ
ಹೌದೌದು, ನಾನೇ ಸ್ವಂತ ತಯಾರಿಸಿ ಮತ್ತೆ ಆಕ್ಷನ್ ಪ್ಲಾನ್ Ballari ತಗೊಂಡು ನಾನೇ ಅಪ್ರೂವಲ್ ಮಾಡ್ಸ್ಕೊಂಬಂತ ಬೈ ಹ್ಯಾಂಡ್ ತಗೊಂಡೋಗಿ ಅಲ್ಲಿ ಕೂಡ ನಮಗೆ ರೆಸ್ಪೆಕ್ಟ್ ಕೊಡ್ತರು.
ಹಾ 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 ಓಕೆ ಓಕೆ ಹಾ
DS1 CS ಎಲ್ಲಾರು ಬಾಪಾ ಸ್ವಾಮಿ ಅಂತದ್ರು.
ಹ್ಮ್ ಓಕೆ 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 ಹಾ ಹಾ ಹಾ
ಮತ್ತೆ ಬಗ್ಗೆ ಆ ಮಟ್ಟಿಗೆ ಇಟ್ಕೊಂಡಿದ್ವಿ ನೋಡ್ರಿ. ನಮ್ಮ ಆಕ್ಷನ್ ಪ್ಲಾನ್ ಹೋಯ್ತು ಅಂತಂದ್ರೆ ಕಣ್ಮುಚ್ಚಂಡು ಸೈನ್ ಮಾಡ್ಬೇಕು, ಆ ಮಟ್ಟಿಗೆ ಇದ್ವಿ ನಾವು.
ಹಾ ಹಾ
ಮತ್ತೆ ಆಸ್ಪತ್ರೆಗೆ 2 ಎಕರೆ ಹೊಲಕ್ಕೆ ಕಾಂಪೌಂಡ್ ಮಾಡಿದ್ವಿ.
ಓಕೆ
5 ಎಕರೆ ಹೊಲಕ್ಕೆ ಹೈಸ್ಕೂಲಿಗೆ ಕಾಂಪೌಂಡ್ ಮಾಡಿದ್ವಿ.
ಹ್ಮ್
ಇಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಗೆ ಒಂದು ಕಾಂಪೌಂಡ್ ಮಾಡಿದ್ವಿ.
okay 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 okay
ಮತ್ತೆ ಕೆರೆಗೆ ಫಿನಿಶಿಂಗ್ ಆಗಿದ್ವಿ 10 ಎಕರೆ ಹೊಲಕ್ಕ.
ಹಾ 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 ಹಾ
ಕೆರೆಗೆ ಕೆರೆ ಹೂಳು ತೆಗ್ಸೋದು ಅವಾಗ ಪಂಚಾಯತ್ ಎಂಡವರ್ನೇ ಇತ್ತು ರೀ.
ತಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟು ಹಳ್ಳಿ ಬರ್ತದೆ?
5 ಹಳ್ಳಿ ಬರ್ತಾವ್ರಿ.
ಹಾ ಈಗ 5 ಹಳ್ಳಿಯಲ್ಲೂ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ಯಾವ ತರ ಇದೆ?
ನಾವು ಈಗ ನೋಡ್ರಿ, ನಮ್ಮ ಕೆರೆಯಿಂದ ಗುಬ್ಬ್ಯಾಳು, ಮಿಟ್ಟೆ ಸುಗೂರು, Ravihal, ಇವು 3 ಹಳ್ಳಿಗೆ ನಮ್ಮ ಕೆರೆಯಿಂದ ಸಪ್ಲೈ.
ಹಾ ಅಲ್ಲಿಗೆ ಕೆರೆಯಿಂದ ಸಪ್ಲೈ ಆಗ್ತದೆ. ಓಕೆ
ಈ ಅಗಸ್ನೂರಿಗೆ ಒಂದು ಸಪ್ರೇಟ್ ಕೆರೆ ಐತ್ರಿ.
ಹಾ
ಆಮೇಲೆ ಬೊಮ್ಲಾಪುರಕ್ಕೆ ಒಂದು ಸಪ್ರೇಟ್ ಕೆರೆ ಐತೆ.
ಓಕೆ ಓಕೆ
ನೀರಿಂದೇನೋ ಪ್ರಾಬ್ಲಮ್ ಸ್ವಲ್ಪ ಬ್ಯಾಸಿಗೆ ಟೈಮ್ನಾಗ ಸ್ವಲ್ಪ ಆತತೆ.
ಹಾ
ಮತ್ತೆ ಸ್ವಲ್ಪ ಕೆರೆ ನೀರು ಬಿಡ್ತಿರ್ತೀವಲ್ರಿ, ಮಾಮೂಲು 2 ದಿವ್ಸಕ್ಕೊಂದವ್ರು ಬಿಡ್ತಿರ್ತೀವಿ.
ಓಕೆ ಓಕೆ ಹಾ
ಅವ ಬೋರ್ ನೀರೇ ಗೀರ್ ನೀರೇ ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ತೀವಿ.
ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ JJM ಅದು ಬಂದಿದೆಯಾ ಸರ್ ಹೇಗೆ?
ಇನ್ನು ಇಲ್ಲಿ ನಮ್ಮ ಪಂಚಾಯತ್ಯಾಗ ಅಗಸ್ನೂರಿಂದ ಇದು ಮಾಡ್ಯಾರ್ರಿ.
ಹಾ
ಇನ್ನ ಈ ಹಳ್ಳಿಗಳಿಗೆ ಮಾಡಿಲ್ಲ, ಅದು ವೇಸ್ಟ್ ಬಿಡ್ರಿ.
ಓಹೋ
ಅದನ್ನ ಏನಂತಂದ್ರೆ ಸರ್ಕಾರ ಅವ್ರಿಗೆ ಸುಮ್ಮನೆ ಹಂಗೆ ಕೊಡ್ಲಾರ್ದ JJM ಅಂತ ಕೊಟ್ಟಂಗ.
ಹಾ ಹಾ ಹಾ
ಏನೇನೇನೇನು ಕೂದಲು ದಳೆದು ಕೂಡ ಉಪಕಾರ ಇಲ್ಲ ಅದರಿಂದ, ಒಂದು ಕೂದಲು ದಳೆ ಕೂಡ.
okay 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 ಬಟ್ NRGಯಲ್ಲಿ ಚರ್ಚೆ ಮಾಡುವಾಗ ಹೇಳ್ತಿದ್ರಿ ಒಳ್ಳೆ ಕೆಲಸ ಆಗಿದೆ ಅಂತ.
ಮತ್ತೆ ಹೌದು,
ಸುಮಾರು ಎಷ್ಟು ಕೆಲಸ ಆಗಿದೆ ಸರ್? ಎಷ್ಟು ಮೊತ್ತದ ಕೆಲಸ ಆಗಿದೆ?
ನಾವು ನಮ್ಮ ಪೀರಿಯಡ್ನಾಗ ಒಂದು 2 ಕೋಟಿ ರೂಪಾಯಿ ಕೆಲಸ ಮಾಡ್ತಿದ್ವಿ 5 ವರ್ಷದಾಗ ಟೋಟಲ್.
ಹೌದಾ? ಓಹೋ. ಅದರಲ್ಲಿ ಏನೆಲ್ಲ ಕೆಲಸ ಮಾಡಿದ್ರಿ?
ನೋಡ್ರಿ, NRGಗೆ ನಾವು ಹೈಸ್ಕೂಲ್ ಕಾಂಪೌಂಡ್ ಕಟ್ಟಿರೋದು,
ಹಾ
ಆಸ್ಪತ್ರೆ ಕಾಂಪೌಂಡ್ ಕಟ್ಟಿವಿ NRGಲಿ.
NRGಯಲ್ಲಿ ಕಟ್ಟಿದ್ರಿ? ಓಹೋ.
ಆಮೇಲೆ ಇದು ಅಗಸ್ನೂರ್ ಗಿಟ್ಟಿದ್ದು ಕೂಡ NRG 26 lakh NRG, ಗೋದಾಮಿಂದು NRG, ಈ ಡ್ರೈನ್ಗಳು ಗೀನ್ಗಳು ಎಲ್ಲ NRG ರೀ.
ಹ್ಮ್ ಹ್ಮ್ okay. ಹ್ಮ್ ಹ್ಮ್
ಎಲ್ಲ 14 14 ಹಣಕಾಸು ಅಂತಂತಂದ್ರು ನಮ್ಮದ್ರಾಗ.
ಹಾಂ.
ಅವು ಸಣ್ಣ ಸಣ್ಣ ಅವಕ್ಕೆ ಏನೋ ಬಿಡಿ ಕೆಲ್ಸಕ್ಕೆ ಇದು ಮಾಡ್ಕೊಂತೀವಿ, ಅಷ್ಟು ಇದಾತಿಲ್ಲ ಅಲ್ರಿ.
ಓಕೆ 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 ಓಕೆ.
ಇವು 10-10 ಲಕ್ಷ 20 ಲಕ್ಷ ಒಂದೊಂದು ಬರೀ 70-80 ಲಕ್ಷ ರೂಪಾಯಿ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡ್ಸ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್. ಶೈಕ್ಷಣಿಕವಾಗಿ ವಿಚಾರ ಮಾಡೋದಿದ್ರೆ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಅಂಗನವಾಡಿಗಳು ಬರ್ತದೆ, ಅಲ್ಲಿ ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಆಗಿದೆ?
ಅಂಗನವಾಡಿಗಳಿಗೆ ನಮ್ಮ ಪಂಚಾಯತಿಂದ ಏನೇನು ಹೆಲ್ಪ್ ಮಾಡ್ಬೇಕು ಅದೆಲ್ಲ ಮಾಡೀವ್ರಿ ನಾವು.
ಓಕೆ.
ಎಲ್ಲ ಅವ್ರಿಗೆ ಸುಣ್ಣ ಬಣ್ಣ ಅಲ್ಲಿ ಚೇರ್ಸ್ ಕೊಡ್ಬೇಕಂದ್ರೆ ಅವ್ರಿಗೆ ಏನನ್ನ ಪ್ರಾಬ್ಲಮ್ ಅಂತ ಬಂದ್ರೆ ಹಂಗೆ ತಕ್ಷಣ ಏನ್ ನಿರ್ಧಾರ ತಗೋಬೇಕು ಅದೇ ಮಾಡಿವಿ ನಾವು ಅವರಿಗೆ ಅಷ್ಟು ಹೆಲ್ಪ್ ಮಾಡಿವಿ.
ಸುಣ್ಣ ಬಣ್ಣ ಆಗ್ಲಿ. ಹಾ ಹಾ. ಓಕೆ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸ್ಕೂಲ್ಗಳಿಗೆ ತಟ್ಟೆ
ಕಿರಿಯ ಪ್ರಾಥಮಿಕ ಶಾಲೆ ಎಷ್ಟು ಬರ್ತದೆ?
ಹಿರಿಯ ನೋಡ್ರಿ, ಇಲ್ಲೊಂದು ಬಿಟೆ ಸುಗುರೊಂದು ಒಂದು ಒಟ್ಟು ನಮ್ಮ ಪಂಚಾಯತಿಗೆ ಒಂದು 4 ಬರ್ತಾವ್ರಿ.
ಹಾ. ಓಕೆ.
ಆಮೇಲೆ ಹಿರಿಯ ಬರ್ತಾವ.
ಹಾ.
ಹೈಸ್ಕೂಲೇನು ಇಲ್ಲಿ
ಅಲ್ಲಿ ಎಲ್ಲ ಬಿಸಿ ಊಟ ಇರ್ತದೆ, ಮಕ್ಕಳಿಗೆ ಕುಡಿಯೋ ನೀರು, ಹೈಟೆಕ್ ಶೌಚಾಲಯ ಮಾಡ್ಬೇಕು.
ಹೌದು, ಎಲ್ಲ ವ್ಯವಸ್ಥೆ ಮಾಡಿ. ಹೌದೌದು, ಎಲ್ಲ ಎಲ್ಲ ಮಾಡ್ತೀವಿ, ಎಲ್ಲ ಮಾಡಿ.
ಹಾ. ಓಕೆ.
ಆಮೇಲೆ ತಟ್ಟೆ ಲೋಟ ಹೈಸ್ಕೂಲ್ಗೆ ಹಿರಿಯ ಕಿರಿಯ ಕೂಡ ಎಲ್ಲವಕ್ಕ ಇದು ಮಾಡಿವ್ರಿ, ಎಲ್ಲ ಬೇಸ್ ಮಾಡಿವ್ರಿ,
ಹ್ಮ್. ಓಕೆ. ಜೊತೆಗೆ ಅವರಿಗೆ ಆಟೋಪಕರಣ, ಪೀಠೋಪಕರಣ ಎಲ್ಲ ಕೊಟ್ಟಿದ್ದಿದೆ ಸರ್?
ಎಲ್ಲ ಕೊಡಿಸಿವ್ರಿ ಕೊಡಿಸಿ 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 ಕೊಡಿಸಿ.
ತಾವು ಸ್ವತಃ ಕೃಷಿಕರು ಸರ್, ಈ ಭಾಗ ಹೆಚ್ಚು ಕೃಷಿಯಿಂದ ಎಲ್ಲ ಕೂಡಿದೆ.
ಹ್ಞೂ ಸರ್, ಹೌದು ಹೌದ್ರಿ.
ರೈತರಿಗೆ ಏನೆಲ್ಲ ಕೆಲಸ ಕಾರ್ಯ ಮಾಡಿಕೊಟ್ಟಿದ್ದೀರಿ?
ಈ ಹೂಳು ತೆಗ್ಸಿವ್ರಿ, ಜನಗಳಿಗೆ ಹೇಳ್ತಿದ್ವಿ ಒಡ್ಡು ಗಿಡ್ಡು ಹಾಕ್ಸಂಬದಕ್ಕ NRG ಇತ್ತು.
ಹಾ.
ಕೆಲವು ಮಂದಿ ಹಾಕ್ಸ್ಕೊಂಡ್ರ. ಆಮೇಲೆ ಕೃಷಿ ಹೊಂಡ ತೆಗ್ಸಂಬಕ ಇತ್ತು.
ಓಕೆ.
ಒಂದು ಕೆಲವು ಮಂದಿ ತೆಗ್ಸಂತಿದ್ರು, ಕೆಲವು ಮಂದಿ ಬಿಡ್ತಿದ್ರು.
ಹಾ.
ಅವೆಲ್ಲ ರೈತಿಗೆ ಏನಾನ ಆಗ್ಬೇಕು ಅದೆಲ್ಲ ಮಾಡಿವ್ರಿ ಎಲ್ಲ.
ಅವರಿಗೆ ಒಂದು ಕೃಷಿ ಹೊಂಡ, ಬದುಗಳ ನಿರ್ಮಾಣ.
ಆಮೇಲೆ ಖಾಲಿ ಮಾಡೀವ್ರಿ.
ಹಾ.
ಆಮೇಲೆ ಕಾಲುವೆಗಳು ಹೂಳು ತೆಗಿಸ್ಕೊಡ್ತಿದ್ವಿ, ಕಾಲುವೆಗಳು ಮಾಡಿವ್ರಿ ಮಾಡಿವ್ರಿ ಮಾಡಿವ್ರಿ.
ಓಕೆ. ಮತ್ತೆ ದನದ ಕೊಠಡಿ ಮತ್ತು ಮೇಕೆಗಳ ಶೆಡ್.
ಮೇಕೆಗಳ ಶೆಡ್ ಏನ್ ಮಾಡ್ಯಾರ, ದನಗಳು ಕೊಠಡಿ ಮಾಡಿವ್ರಿ.
ಹಾ.
ನಮ್ಮ ಕಡೆಗೇನು ಮೇಕೆಗಳ ಶೆಡ್ ಕಡಿಮೆ, ದನಗಳು ಕೊಠಡಿ ಮಾಡಿವ್ರಿ.
ಓಕೆ ಓಕೆ. ಹಾ. ಒಂದು ಪ್ರಮುಖವಾದ ಒಂದು ವಿಶೇಷ ಕೆಲಸ ಅಂದ್ರೆ ತಾವು ಎಲೆಕ್ಷನ್ ಟೈಮಲ್ಲಿ ಆಶ್ವಾಸನೆ ಕೊಟ್ಟಿರ್ತೀರಿ, ಸೂರುಗಳನ್ನ, ಮನೆಗಳನ್ನ ಕೊಡುವಂತ ವಿಚಾರ.
ಹೌದ್ರಿ, ಹೌದು ಹೌದು,
ತಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಮನೆಗಳು ಕೊಟ್ಟಿದ್ದೀರಾ?
ಫುಲ್ ಕೊಟ್ಟಿವ್ರಿ.
ಹಾ.
ಇಡೀ ಬಳ್ಳಾರಿ ಜಿಲ್ದಾಗ ಹೈಯೆಸ್ಟ್, ರಾವ್ಯಾಳ ಬಳ್ಳಾರಿ ಜಿಲ್ದಾಗ ಹೈಯೆಸ್ಟ್ ಕೊಟ್ಟಿವ್ರಿ.
ಹೌದಾ? ನೀವೇ? ಹಾ ಹಾ.
600 ಮನೆ ಕೊಟ್ಟಿವ್ರಿ. ಅದು ಮೊನ್ನೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ನಾವಾದಾಗ ಅರ್ಧ ಪೀರಿಯಡ್ವರೆಗೆ ಅವ್ರ ಅವಧಿ ಮುಗಿದೋಯ್ತು.
Okay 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 okay.
ನಮ್ಮ BM ನಾಗರಾಜ್ನವರೇ ಶಾಸಕರಿದ್ರು.
ಹ್ಮ್.
ಆ ಒಂದು 2-2.5 ವರ್ಷ ಇದ್ರು ಅವರು.
ಓಕೆ.
2-2.5 ವರ್ಷ ಇದ್ರೆ ಆ ಟೈಮ್ನಾಗ ಒಂದು 600 ಮನೆ ಕೊಟ್ಟಿವ್ರಿ. ಈ ಶಾಸಕರಿಗೆ ಮೊನ್ನೆ ನಾಗರಾಜ್ ಸರ್ ಅವ್ರಿಗೆ ಹೇಳಿ ಹಾಕ್ಬೇಕು ಅಂತಂದೇಳಿ ಅಲ್ಲಿ BM ಸುಗೂರ್ಗೆ ಹಾಕಿದ್ದು ಕ್ಯಾನ್ಸಲ್ ಮಾಡಿ ನಮ್ಮ ಪಂಚಾಯತ್ಗೆ ಹಾಕ್ತಾರೆ.
ಓ. ಹಾ. ಹೌದಾ? Okay okay okay.
ಹೌದು, ಒಳ್ಳೆ ಕೆಲಸ ಆಯ್ತು.
ಒಂದು ಒಳ್ಳೆ ಕೆಲಸ ಅದರಿಂದ ಆಗಿದೆ ಸರ್.
ಹೌದು ಹೌದು
ಹಾ. ಜೊತೆಗೆ ವಿಶೇಷವಾಗಿ ಒಂದು ಕ್ಲೀನಿಂಗ್ ಬಗ್ಗೆನೂ, ಸ್ವಚ್ಛತೆ ಬಗ್ಗೆನೂ ಕೂಡ ಕಾಳಜಿ ವಹಿಸಬೇಕು.
ಹೌದು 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 ಹೌದು,
ಗ್ರಾಮ ಪಂಚಾಯತಿಯಲ್ಲಿ ಗಾಡಿ ಬರ್ತಿತ್ತ ಸರ್ ಪ್ರತಿ ಮನೆಗೂ ಕೂಡ?
ಬರ್ತತ್ರಿ. ಈಗ ಸ್ವಲ್ಪ ನಿಂತ್ಕೊಂಡತ್ರಿ.
ಓಕೆ. ಬಕೆಟ್ಗಳನ್ನ ಕೊಡಬೇಕು, ಹಸಿ ಕಸ, ಒಣ ಕಸ.
ಕೊಟ್ಟಾರ, ಅದೇ ಬೇಕಿತ್ತು ನೋಡ್ರಿ.
Okay okay. ಜೊತೆಗೆ ಒಂದು SLRM ಘಟಕ ಕೂಡ ಮಾಡಬೇಕು, ಕಿರಣ.
ಮಾಡ್ಯಾರ ಸರ್, ಇನ್ನೂ ಸ್ವಲ್ಪ ಕೆಲಸ ಐತ್ರಿ ಅದ್ರ.
ಓಕೆ.
ಸ್ವಲ್ಪ ಜಾಗದ ಸ್ವಲ್ಪ ರಿಸ್ಕ್ ಐತ್ರಿ.
ಹಾ.
ಅದೈತಿ.
ಸಮುದಾಯ ಭವನಗಳನ್ನೇನಾದ್ರು ಕಟ್ಟಿದ್ದೀರಾ?
ನಾವು ಕಟ್ಟಿಲ್ರಿ ಸಮುದಾಯ ಭವನ.
ಹಾ.
ಅದೇ ಒಂದು ಗೋದಾಮ್ ಅಂತ ಕಟ್ಟಿವಿ ಅಗಸ್ನೂರಾಗ ಅಷ್ಟೇ ರೀ.
ಓಕೆ. ಜೊತೆಗೆ ದವಾಖಾನೆಗಳು ಇರ್ಬೇಕು ಸರ್, ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ ಇಂಥ ಒಂದು ಪ್ರಾಥಮಿಕ ಒಂದು ಐತಾ?
ಹಾಂ, ಐತ್ರಿ. ಆರೋಗ್ಯ ಕೇಂದ್ರ ಐತ್ರಿ. ಐತ್ರಿ.
ಹಾ
ಈಗ ಮತ್ತೆ ಹೊಸ್ದಾಗಿ ಮೊನ್ನೆ ಸೋಮಲಿಂಗಪ್ಪನವರು ಶಾಸಕರು ಇದ್ರಲ್ರಿ, BJP ಅವರು 247 ಅಂತ ಒಂದು ಆಸ್ಪತ್ರೆ ಇದು ಮಾಡಿ ಅದಕ್ಕೆ 4.5 ಕೋಟಿ 5 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಟ್ಯಾರ.
ಹಾ ಹಾ. ಓಕೆ.
ಮೊನ್ನೆ ನಮ್ಮ ನಾಗರಾಜ್ ಸರ್ ಅವರು ಓಪನ್ ಮಾಡಿದ್ರು.
ಹಾ ಹಾ.
ಅವ್ರು ಆಗಿದ್ದಾರೆ, ಕೆಲಸ ಸ್ಟಾರ್ಟ್ ಆಯ್ತು, ಅರ್ಧ ಆಯ್ತು, ಇನ್ನು ಅರ್ಧ ಇವ್ರ ಪೀರಿಯಡ್ನ ಮುಗೀತು.
ಹ್ಮ್.
ಮೊನ್ನೆ ಓಪನ್ ಮಾಡಿದ್ರು.
Okay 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 okay. ಜೊತೆಗೆ ಒಂದು ರುದ್ರಭೂಮಿಗಳನ್ನು ಮಾಡಿಕೊಡ್ಬೇಕು.
ಆಯ್ತು, ಮಾಡ್ಕೊಂಡಿವ್ರಿ.
ಅದು ಸರ್ಕಾರ ಏನ್ ಹೇಳುತ್ತಂದ್ರೆ ವಿಶೇಷವಾಗಿ ಒಂದು ಶಾಂತಿಧಾಮ ತರ ಮಾಡ್ಬೇಕು, ಅಲ್ಲಿ ಚೇರ್ಗಳ ವ್ಯವಸ್ಥೆ, ಚಿತಾಗಾರ, ಮತ್ತೆ ಕಾಂಪೌಂಡ್ ಹಾಕ್ಬೇಕು.
ಹ್ಞೂ, ನೋಡಿ ಸರ್, ನೋಡಿ ಸರ್, ಅದನ್ನು ಕೂಡ ಹೇಳ್ತೀನಿ.
ಹಾ
97, 98ರಾಗ ಮಾನ್ಯ TM Chandrashekhara ಸ್ವಾಮಿ ಅವರು ಶಾಸಕರಿದ್ರು, ಜನತಾ ಪಕ್ಷ.
ಹಾ ಹಾ. ಓಕೆ.
ಅವರು ಇದ್ದಾಗ 5 ಎಕರೆ ಭೂಮಿ ನಮ್ಮ ಜನತಾ ಪಕ್ಷದವರು ಊರೊಳವರು ಕೆಲವರು ತಿರುಗಾಡಿ ಸರ್ಕಾರದ ಕಡೆಯಿಂದ ಅವ್ರನ್ನ ಇದು ಮಾಡ್ಕೊಂಡು 5 ಎಕರೆ ಭೂಮಿ ತಗೊಂಡು ಸ್ಮಶಾನಕ್ಕೆ ರುದ್ರಭೂಮಿಗಾಗಿ.
ಹಾ. ಓಕೆ. ಹಾ ಹಾ ಹಾ
ಆ ರುದ್ರಭೂಮಿನ ಹಂಗೆ ಇದು ಮಾಡಿ ನಮ್ಮ ಪಂಚಾಯತ್ ಕಡೆಲಿದ್ದ ಮೊನ್ನೆ ನಾವು ಅಧ್ಯಕ್ಷರಾದಾಗ ಸುತ್ತ ಅದಕ್ಕೆ ಫಿನಿಶಿಂಗ್ 4 ಲಕ್ಷ ರೂಪಾಯಿ ಕೆಲಸ ಮಾಡಿದ್ವಿ ಅದಕ್ಕೆ.
ಹಾ. ಓಹೋ ಹೋ ಹೌದು.
ಇನ್ನೇನಂದ್ರೆ ಚೇರು ಗೀರು ಹಾಕಿಲ್ಲ, ಒಂದು ಬೋರ್ ಹಾಕ್ಸಿವಿ ಬೇಕಾದ್ರೆ ಅಲ್ಲಿ ನಮ್ಮ ಹಳ್ಳಿಗೆ ಅಷ್ಟೇ ಸರ್ ಮಾಡೀವ್ರಿ.
ಹಾ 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 ಹಾ. ನೀರಿನ ವ್ಯವಸ್ಥೆ ಮಾಡಿದ್ದೀರಿ. ಹಾ.
ಈಗ ಮತ್ತೆ ಮಣ್ಣು ಮಾಡಿದ್ಮೇಲೆ ಸ್ವಲ್ಪ ಕೈ ತೊಕೊಂಬೇಕಂತಂದೇಳಿ ಮಾಡಿವಿ.
ಓಕೆ. ಹಾ.
ಚೇರು ಗೀರು ಹಾಕ್ಬೇಕು, ನಮ್ಗೆ ಅಲ್ಲಿಗೆ ಅಮೌಂಟು ಸರಿಯಾಗಿ ಬಿಡ್ತು, ಸುಮ್ಮನೆ ಬಿಟ್ಬಿಟ್ವಿ.
ಹ್ಮ್. ಓಕೆ Okay okay. ಸುಮಾರು ಒಂದು ಈಗ 40 ವರ್ಷದಿಂದ ರಾಜಕೀಯ ನೋಡ್ತಾ ಬರ್ತಾ ಇದ್ದೀರಿ.
ಹೌದು,
ಏನಂತೀರಿ ಸರ್ ತಾವು? ಏನು ಒಂದು ಎಲ್ಲ ಬದಲಾವಣೆ ಆಗ್ಬೇಕು, ಏನ್ ಚೇಂಜಸ್ ಆಗ್ಬೇಕು?
ಆಗ್ಬೇಕ್ರಿ. ಮತ್ತೆ ಈಗ ನಾನಿದ್ದಂಗೆ ಇನ್ನೊಬ್ರು ಇರೋದಲ್ಲ, ಇನ್ನೊಬ್ರು ಇದ್ದಂಗೆ ನಾವಿರೋದಲ್ಲ, ಎಲ್ಲರಿಗ ಆ ಹೋಪ್ಸ್ ಕೂಡ ಇರೋದಲ್ಲ.
ಹಾ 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 ಹಾ
ಅವಾಗ ನಮಗೆ ಕೂಡ ಸ್ವಲ್ಪ ಹಂಬಲ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು, ಹೆಸರು ಹೆಸರು ಅಂತಂದೇಳಿ ಮಾಡಿದ್ವಿ.
ಹಾ.
ನಾವೇನು ನಮ್ಮ ಕೆಲಸ ನಮ್ಮ ಕೈಲಾದೊಟ್ಟಂತೂ ಮಾಡಿವ್ರಿ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಅಧಿಕಾರಕ್ಕೆ ಏನು ಬರ್ತೋ ಅದೆಲ್ಲ ಮಾಡಿವಿ.
ತಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳಿಗೆ ಈ ಭಾಗದ ಶಾಸಕರು ನಾಗರಾಜ್ ಸಾಹೇಬರು ಯಾವ ರೀತಿ ಒಂದು ಸಹಾಯ ಸಹಕಾರ ಮಾಡ್ತಿದ್ದಾರೆ?
ಒಂದು ಮಾತು ಮೀರಿಲ್ಲ ಬಿಡು ಸರ್ ಅವ್ರು.
ಹಾ ಹಾ ಹಾ.
ಆ 5 ವರ್ಷ ಅವಾಗಿದ್ರು, ಈಗ ಮತ್ತೆ 2 ವರ್ಷ ಬಿತ್ತು.
ಓಕೆ.
ನಾವು ಯಾವ್ದು ಬೇಕಾದ್ರೂ ಕೇಳಕ್ ಹೋದ್ರೆ ಏನನ್ನ ಕೆಲಸ ನಡೆಯಂಗಿದ್ರೆ ಕೇಳಕ್ ಹೋತ್ವಿ.
ಹಾ ಹಾ.
ಇದಂತಂದ್ರೆ ಆತ್ ಸ್ವಾಮಿ ಅಂತ ಅಂತಾನ, ಇಲ್ಲದ್ರೆ ಇದು ಬೇಡ ಬಿಡಪ್ಪ ಸ್ವಾಮಿ ಅಂತ, ಇದು ಬೇಡ ಬಿಡು ಸ್ವಾಮಿ ಬೇಡ ಅಂತ ಆತಿದೆ ಆತೇಳು ಸ್ವಾಮಿ ಅಂತ.
ಹ್ಮ್. ಹಾ ಹಾ ಹಾ.
ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಮ್ಮ ಮಾತಿಗಂತೂ ನಮ್ಮ ಏರಿಯಾದ ಬಗ್ಗೆ ಡೌಟ್ ಇಲ್ಲ.
ಓಕೆ. ಹ್ಮ್ ಹ್ಮ್.
ನಾವ್ ಹೇಳಿದ ಕೆಲಸ ಚಾಚು ತಪ್ಪದಂಗೆ ಮಾಡ್ಯಾರ. ಇದ್ರಾಗ
ಇನ್ನೂ ಹೆಚ್ಚಿನ ವಿಶೇಷ ಕೆಲಸ ಕಾರ್ಯಗಳು ಏನಾಗ್ಬೇಕಾಗಿದೆ?
ಇನ್ನ ಇದೇವ್ರಿ. ಮತ್ತೆ ಸ್ವಲ್ಪ ಈ ನಮ್ಮ ನಮ್ಮ ಗಟ್ರ ನಮ್ಗೆ ಏನಿಲ್ಲ ವಿಶೇಷ ಅಂತಂದ್ರೆ ಈ ಸರ್ಕಾರ ಇಲ್ಲದೊಂದು ಮಾಡಿಬಿಡತ್ತೆ.
ಎಲ್ಲ ಗಟರ್ ವ್ಯವಸ್ಥೆ ಎಲ್ಲ ಕಂಪ್ಲೀಟ್ ಆಗಿದೆಯಾ?
ಈ ಹಳ್ಳ ನಾಲು ಹೂಳೆತ್ತಬಾರ್ದು, ಹಳ್ಳ ಅವು ಹೂ ತುಂಬಿ ಹೂ ತುಂಬಿ ಹೊಲಗಳ ನೀರು ಬರಕಚ್ಚವ.
ಹಾ ಹಾ ಹಾ.
ಅದು ಹೂಳು ಯಾರು ತೆಗಿಬೇಕು ಸರ್ ಈಗ?
ಯಾರು ತೆಗಿಬೇಕು ಅರ್ಥ ಆಗವಲ್ದು. ತೆಗಿಯಕ್ ಹೋದ್ರೆ ಪೊಲೀಸರು ಬರ್ತಾರ, ಉಸಿಗೆ ಹೊಡಿತಾರ ಅಂತಾರ, ಹಿಡ್ಕೊಂಡು ಹೋಗ್ತಾರ, ಗರ್ಜ್ ಹೊಡಿತಾರ ಅಂತ. ಇದು ಯಾರು ಹೇಳ್ಬೇಕು?
ಏನು ಉಸುಕಿಲ್ಲ ಏನಿಲ್ಲ, ಬರೇ ಎಲ್ಲ ಸ್ವಲ್ಪ ಜಮಾ ಆಗೈತೆ ಅಂತ ತೆಗಿಯೋದು ಅಷ್ಟೇ.
ಏನಿಲ್ಲ. ಅದು ಅದು ಜಾಮ ಐತೆ ತೆಗೆದು ಅದನ್ನ ಎಲ್ಲೆನ್ನ ತಾಂಡ್ ಇದು ಮಾಡಕ್ಕಿಲ್ಲ. ಈಗ ಗಡ್ಡೆ ಇಟ್ಟು ಗಡ್ಡೆ ಲಾಸ್ಟ್ ನಾವು ತೆಗ್ಸೋದ್ ಬೇಡ ಬಿಡು, ಸರ್ಕಾರನ ತೆಗ್ದಾಕ್ಬಿಡ್ಬೇಕು, ಅದು ಇಲ್ಲ.
ಹಾ, ಹೌದೌದು.
ಈಗ ನೋಡ್ರಿ ನಮ್ಮದೇ ಈಗ ಹಳ್ಳದ ದಡಕ್ಕೆ ಇಲ್ಲೇ 20 ಎಕರೆ ಐತಿ.
ಹಾ ಹಾ ಹಾ.
ಈಗ ನೀವು ನೋಡ್ಕೊಂಡ್ ಬಂದಿರ್ಬೋದು, ನೀರು ಹರಿಯೋದೆಲ್ಲ ನಮ್ಮದೇ ಹೊಲ, ಅದು 28 ಎಕರೆ ಐತಿ.
ಓ ಓ.
ಎಷ್ಟು ಬೆಳೆ ಲಾಸ್ ನೋಡ್ರಿ, ಎಳ್ಳ ಇದು ಗರ್ಜಿ ಮ್ಯಾಗಿದ್ದದ್ದು ಊತ್ ತುಂಬಿಟ್ಟದ, ನೀರ್ ಎಳಿವಲ್ದು ಹಂಗ ಹೊಡಿತು
ಹಾ. ಹ್ಮ್. ಇಂಥ ನಮ್ಮ ಮಾಧ್ಯಮದ ಮುಖಾಂತರ ತಾವು ಹೇಳ್ತೀರಿ ಇಂಥ ಕೆಲಸ ಎಲ್ಲ ಆಗ್ಬೇಕು ಅಂತ ಹೇಳಿ.
ಹಳ್ಳಕ್ಕ. ಆಗ್ಬೇಕು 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 ಅಲ್ರಿ.
ಹಾ
ಮೇನ್ ಈ ಸರ್ಕಾರ ಇನ್ನೊಂದ್ ಯಾವ್ದನ್ನ ಇರ್ಲಿ,
ಹಾ
ಈ ಗರ್ಜಿ ಹಳ್ಳಗಳು ಅವು ಊತ್ ತುಂಬಿದು ಮೊದಲು ತೆಗಿಬೇಕು.
ಹಾ.
ಇಲ್ಲದ್ರೆ ಊರುಗಳು ಹೊಲಗಳು ಉಳಿದಲ್ರಿ, ಸಾಧ್ಯ ಅಲ್ದ ಮಾತು.
ಹೌದು. ಹ್ಮ್.
ಇದೇನು ಡ್ಯಾಮ್ ತುಂಬಿ ಹೆಂಗ ಊರ ಹೊಕ್ಕಂತ ಅಂತಾರಲ್ಲ, ಅದಕ್ಕಿಂತ ಬಲ ಆಗ್ಬಿಡ್ತು.
ಹಾ ಹಾ.
ನಿನ್ನೆ ಎಲ್ಲಿಗೆ ಬಂದ್ಬಿಟ್ಟ ಸರ್ ನೀರು, ಏಕ 1.5 ಕಿಲೋಮೀಟರ್ ಏಕ ನೀರು, ಒಂದೇ ನೀರು.
ಓ ಓ ಓ.
ಹಳ್ಳನೇ ಹಿಡಿಯಂಗಿಲ್ಲ, ನೀರೇ ಹಿಡಿಯಂಗಿಲ್ಲ.
ಹ್ಮ್.
ಮತ್ತೆ ರೋಡಿನ ಮಗೆಲ್ಲ ನೀರು ಕಂಪ್ಲೀಟ್ ಈ ಕಡೆ.
ಹಾ. ಹೌದೌದು. ಇದು ಈ ತರ ಹೂಳು ತುಂಬಿಕೊಂಡ್ರೆ ಕಂಪ್ಲೀಟ್ ಜಮಾ ಆಗ್ತದೆ, ಎಲ್ಲಿ ಹೋಗ್ಬೇಕನ್ನೋದು ಗೊತ್ತಾಗಲ್ಲ.
ಜಮ ಗೊತ್ತಾಗಂಗಿಲ್ಲ, ಗೊತ್ತಾಗಂಗಿಲ್ಲ.
ಜೊತೆಗೆ ಒಂದು ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು.
ನಮ್ಮ ಊರಿನಾಗ ಇತ್ತು ಸಲ.
ಆ ಟೈಮಲ್ಲಿ ಸರ್ ಹೆಂಗೆ ತಾವೀಗ ಒಂದು ಈ ಭಾಗದ ಪ್ರಮುಖರು, ಜೊತೆಗೆ ತಮ್ಮ ಒಂದು ಜೀವದ ರಕ್ಷಣೆ ಮಾಡ್ಕೋಬೇಕು, ಜನರಿಗೂ ಸಹಾಯ ಸಹಕಾರ ಮಾಡ್ಬೇಕು.
ಇಲ್ಲ ಹೌದು,
ತಮ್ಮ ಒಂದು ಈ ಭಾಗದ ನಾಯಕರೊಡಗೂಡಿ ಏನಾದ್ರು ಕಿಟ್ಗಳನ್ನೆಂತ ಕೊಡುವಂತ ವ್ಯವಸ್ಥೆ ಆಯ್ತಾ?
ಇಲ್ಲ ಬಿಡ್ರಿ,
ಇಲ್ಲ ಸ್ಯಾನಿಟೈಸರ್ ಮಾಸ್ಕ್ಗಳನ್ನು ವಿತರಣೆ ಮಾಡಿದ್ರ?
ಇಲ್ಲ. ಮಾಸ್ಕ್ಗಳು ಅವು ಕೊಟ್ಟಿವ್ರಿ.
ಹಾ.
ಆಮೇಲೆ ಜನಕ್ಕೆ ಏನ್ ಹೇಳ್ಬೇಕು ಹೆಂಗಿರ್ಬೇಕು ಅಂಬೋದು ಸಿಸ್ಟಮೆಟಿಕ್ ಅಂದ್ರೆ ಹಂಗ ದಿನ ಊರ ತಿರ್ಗಾಡಿ ಹೇಳ್ತಿದ್ವಿ.
ಓಕೆ.
ವಾರಕ್ಕೆ ಎರಡು ಬಾರಿ ಪಂಚಾಯತಿ ಮೀಟಿಂಗ್ ಮಾಡಿದ್ವಿ, ಸೋಮವಾರ ಗುರುವಾರ ಪಂಚಾಯತಿ ಮೀಟಿಂಗ್ ಮಾಡಿ ಹಿಂಗೇ ಇರ್ಬೇಕು ಕಂಡೀಷನ್ ಅಂತೂ ಹಂಗೆ ಮಾಡಿದ್ವಿ.
ಹ್ಮ್ ಹ್ಮ್. Okay okay okay.
ಅದ್ರ ಬಗ್ಗೆ ಇದು ಮಾಡಿಲ್ಲ.
ಜೊತೆಗೆ ತಮ್ಮ ಒಂದು ಬಹುದೊಡ್ಡ ಕನಸಾಗಿತ್ತು ಗ್ರಾಮ ಪಂಚಾಯತಿ ಆಫೀಸ್ ಅನ್ನ ವಿಶೇಷವಾಗಿ ಕಟ್ಟಬೇಕಂತ.
ಕೆಲವು ಮತ್ತೆ ಅದು ಗ್ರಾಮ ಪಂಚಾಯತಿ ಕಟ್ಟಬೇಕಂಬುದೇನ್ರಿ ನನಗೆ ಭಾರಿ ಆಸೆ ರೀ ಅದ್ರ, ಈಗ ಕೂಡ ಆಸೆ.
ಏನಾಯ್ತು ಸರ್ ಹೇಳಿ, ಅದ್ರ ಬಗ್ಗೆ ಹೇಳಿ. ಹಾ ಹಾ ಹಾ. ತಮ್ಮ ಅಧಿಕಾರ ಅವಧಿಯಲ್ಲಿ ಆಗ್ಬೇಕಿತ್ತು ಅದು.
ಆ ಅಧಿಕಾರ ಇದಾಗ ಅದು ಒಟ್ಟು ನಮ್ಮ ಈಗ ಒಂದು ಗ್ರಾಮಕ್ಕ ಪಂಚಾಯತಿ ಅಂದ್ರೆ ನ್ಯಾಯ ದೇವರಿದ್ದಂಗ.
ಹಾ.
ಈ ಕರ್ನಾಟಕದ ವಿಧಾನಸೌಧ ಅಂತಂದ್ರೆ ಎಷ್ಟು ಮಾನ್ಯತೆ ಕೊಡ್ತೀವಿ, ನಮ್ ಗ್ರಾಮ ಪಂಚಾಯತಿ ಅಂದ್ರೆ ಅಷ್ಟೇ ವಿಧಾನಸೌಧದಷ್ಟು ಪವಿತ್ರವಾದ್ದು.
ಹೌದು ಸರ್. ಹೌದು ಹೌದು. ಹ್ಮ್. ಹಾ ಹಾ
ಅದೊಂದು ಚಂದ ಮಾಡ್ಬೇಕಂತ ಬಹಳ ಇತ್ತು ಮನುಷ್ಯನಾಗ.
ಹಾ.
ಕೆಲವು ಮತ್ತೆ ಏನು ಕೆಲವು ಜಾಗದ ಅಡೆತಡೆಯಿಂದ ಇದಾಗ್ಬಿಡತ್ತೆ.
ಓಕೆ.
ಈ ಮೊನ್ನೆ ನಮ್ಮ ಪಂಚಾಯತಿ ಆಗಸ್ಟ್ 15ಕ್ಕೆ ಜಾಂಡ ಏರ್ಸಕ್ ಹೋಗಿದ್ವಿ ನಾವು ಕೂಡ.
ಹಾ.
ನಮ್ಮ ಅಧ್ಯಕ್ಷರವ್ರು ಬರ್ರಿ ಅಂತಂದ್ರು, ವರ್ಷ ಓದ್ತೋಡ್ರ.
ಓಕೆ.
ಅಲ್ಲಿಗೆ ಹೋದಾಗ ಜಾಗದ ಹಿಂಗ ಹಿಂಗ 1 ಕೋಟಿ ರೂಪಾಯಿ ಹಾಕ್ತಾರಂತಪ್ಪ ಸ್ವಾಮಿ, ಹಂಗ ಹಿಂಗ ಅಂತಂದ್ರೆ ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ಕೆರೆ ಪಕ್ಕಿಗೆ ನಮ್ಮ ಹೊಲ ಐತ್ರಿ.
ಹಾ.
ಎಷ್ಟು ಒಂದು 10 ಸೆಂಟ್ಸ್ ಎಷ್ಟು ಬೇಕಂದ್ರೆ ನಾನೇ ಕೊಟ್ಬಿಡ್ತೀನಿ, ಅಲ್ಲೇ ಕಟ್ಟಿಬಿಡ್ರಿ ಅಂತ ಹೇಳಿದೆ. ಮತ್ತೆ ಅವರಾಗಿ ಕಟ್ತು ಅಂತ ಬಂದ್ರೆ ಕಟ್ಬಿಡು, 1 ಕೋಟಿ ರೂಪಾಯಿ ಐತೆ ಅಂತ, ಅದು ಯಾವ ಐತೆ ಅಂತ ಹೇಳ್ಯಾರ.
ಹ್ಮ್ ಹ್ಮ್. ಹಾ. Okay okay
ಹಂಗೇನಿದ್ರೆ ಹೇಳ್ಬಿಡ್ರಿ ಅಂತ ಹೇಳಿದ್ರು.
okay okay okay.
ಹಂಗೇನಿದ್ರೆ ನಾನೇ ಕೊಟ್ಬಿಡ್ತೀನಿ ಜಾಗ ಕೂಡ.
ಹ್ಮ್ ಹ್ಮ್ ಹ್ಮ್.
ತುಂಬಾ ಸಂತೋಷ ಸರ್. ಹಾಗೆ ಸರ್, ಕರೋನಾ ಟೈಮಲ್ಲಿ ಏನೆಲ್ಲ ಒಂದು ಕೆಲಸ ಕಾರ್ಯ ಆಯ್ತು? ಯಾಕಂದ್ರೆ ಈ ಭಾಗದ ತಾವು ಪ್ರಮುಖರು, ತಾವು ಕೂಡ ಆ ಟೈಮಲ್ಲಿ ಅಧಿಕಾರದಲ್ಲಿ ಇದ್ರಿ ಸರ್.
ಹ್ಞೂ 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 ಹ್ಞೂ
ಜೊತೆಗೆ ತಮ್ಮ ಜೀವನ ಕೂಡ ರಕ್ಷಣೆ ಮಾಡ್ಕೋಬೇಕು.
ಹೌದು.
ಏನೆಲ್ಲ ಕೆಲಸ ಕಾರ್ಯ ನಡೀತಾ ಆ ಟೈಮಲ್ಲಿ?
ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಏನು ಹೇಳಿದ್ರು ಅದನ್ನ ಚಾಚು ತಪ್ಪದಂಗೆ ಮಾಡಿದ್ವಿ.
ಹಾ. ಓಕೆ.
ವಾರಕ್ಕೆ 2 ಬಾರಿ ಮೀಟಿಂಗ್ ಮಾಡ್ತಿದ್ವಿ.
ಹಾ.
ಜನಗಳನ್ನ ಗುಂಪು ಗುಂಪಾಗಿ ಕುಂದ್ರಬಾರ್ದು ಅಂತ ಹೇಳ್ತಿದ್ವಿ.
ಓಕೆ.
ಆಮೇಲೆ ನೀರು ಕೂಡ ಕಾಯಿಸ್ಕೊಂಡು ಕುಡ್ರಿ ಅಂತಂದೇಳಿ ಹೇಳ್ತಿದ್ರು.
ಹಾ.
ಈ ಸರ್ಕಾರ ಏನು ಹೇಳ್ತಿತ್ತು ಅದಕ್ಕೆ ಅದನ್ನೇ ಬಂದು ಹೇಳ್ತಿದ್ವಿ.
ಓಕೆ. ಹಾ. ತಮ್ಮ ಒಂದು ಮಹತ್ವಾಕಾಂಕ್ಷೆ ಆಸೆಯಾಗಿತ್ತು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಅನ್ನ ಕಟ್ಟಬೇಕು ಅಂತೇಳಿ.
ಹ್ಞೂ ಹೌದೌದು. ಇಲ್ರಿ, ಅದು ಭಾರಿ ಆಸೆನ, ಅವತ್ತಿಂದಂದೇ ಆಸೆ ಅಲ್ಲ, ಈಗ ಕೂಡ ಆಸೆ.
ಹಾ.
1 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಬೇಕಂಬುದಿತ್ತು ಅವತ್ತಿನ ದಿವ್ಸಕ್ಕೆ ನಮ್ಮ ಇದಕ್ಕೆ.
ಓಕೆ Okay okay.
ಆದ್ರೆ ನಮ್ಮ ಪಂಚಾಯತ್ ಮುಂದೆ ಕಾಂಪೌಂಡ್ ಮಾಡಿವಿ. ಆ ಜಾಗದ್ದು ಸ್ವಲ್ಪ ಒಬ್ಬರು ರಿಸ್ಕ್ ಕೋರ್ಟ್ಗೆ ಹಾಕ್ಬಿಟ್ರು, ಇದು ಮಾಡೋದಾಗಲಿಲ್ಲ.
ಹಾ.
ನಾವು ರಾಜೀವ್ ಗಾಂಧಿ ಸ್ಕೀಮ್ನಾಗ 26 ಲಕ್ಷ ರೂಪಾಯಿ ಕೂಡ ಸ್ಯಾಂಕ್ಷನ್ ಮಾಡಿದ್ವಿ ಅದಕ್ಕೆ.
ಹ್ಮ್ ಹ್ಮ್
ಆಮೇಲೆ ಕೋಟಿನ ಅಮೌಂಟು ಗಿಮೌಂಟು ಏನನ್ನ ಮಾಡಿ 1 ಕೋಟಿ ರೂಪಾಯಿ ಒಳ್ಳೆ ವಿಧಾನಸೌಧ ಮಾಡಿದಂಗೆ ಮಾಡ್ಬೇಕು, ಲಾಂಛನ ಕುಂದ್ರಸ್ಬೇಕಂತ ಮಾಡಿದ್ವಿ ಮ್ಯಾಗ.
ಹ್ಮ್ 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 ಹ್ಮ್
ಮತ್ತೆ ಆಗಲಿಲ್ಲ ಅದು. ಈಗ ಕೂಡ ಆಸೆ. ಈಗ ಮೊನ್ನೆ ನಾನು ಆಗಸ್ಟ್ 15ಕ್ಕೆ ಬ್ಲಾಗಸ್ಟಿಂಗಿಗೆ ಹೋದಾಗ ನಮ್ಮ ಬಿಲ್ ಕಲೆಕ್ಟ್ರು ಅವರು ಹೇಳಿದ್ರು, ಹಿಂಗೆ ಹಿಂಗೆ ಆಗೈತೆ ಅಂತಂದ್ರೆ ಜಾಗದ ಹೆಂಗಪ್ಪ ಸೋನ ಅಂತಂದ್ರೆ, ಇಲ್ಲೇ ನಮ್ದು ಸಮೀಪ ಹೊಲ ಐತೆ, ಒಂದು ಅರ್ಧ ಕಿಲೋಮೀಟ್ರ್ ಆತತೆ ಊರಿಗೆ, ಅಲ್ಲಿ ಲಾಸ್ಟ್ ಕೂಡ ಐತೆ.
ಹಾ. ಹಾ. ಓಕೆ
ಅಲ್ಲಿ ನನಗೆ ಒಂದು 10 ಸೆಂಟ್ಸ್ ಅದು ಎಷ್ಟು ಬೇಕಂತ ಕೇಳ್ರು ಕೊಟ್ಬಿಡೋಣ ಅಂಕರ್ ಮಾಡಂಗಿದ್ರ ಅಂತ ಕೂಡ ನಾನೇ ಜಾಗ ಕೊಡ್ಬೇಕಂತ ತೀರ್ಮಾನ ಮಾಡ್ಕೊಂಬಿಟ್ಟಿನಿ ಕೂಡ ಅಲ್ಲಿ ಇದು ಪಂಚಾಯತ್ ಆಗೋದಕ್ಕೆ.
ಓಕೆ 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 okay. ಓ, ಅಷ್ಟರ ಮಟ್ಟಿಗೆ ತಯಾರಿದ್ದೀರಿ ಸರ್ ಈಗ?
ಹೌದೌದು.
ಹಾ.
ಅಲ್ರಿ, ಪಂಚಾಯತ್ ಎಂಬುದು ಒಂದು ಹೆಡ್ ಕ್ವಾರ್ಟರ್ ರೀ, ಅದು ಹೆಡ್ ಕ್ವಾರ್ಟರ್ ಅದು.
ಹಾ.
ಈಗ ನಾವು ನೋಡ್ರಿ, ವಿಧಾನಸೌಧಕ್ಕೆ ಎಷ್ಟು ಮಾನ್ಯತೆ ಕೊಡ್ತೀವಿ, ಯಾರನ್ನಾಲ ಅದನ್ನ ಯಾರನ್ನ ದೂಷಣೆ ಮಾಡಿ ನೋಡ್ತೀವ?
ಹ್ಮ್ ಹ್ಮ್ ಹ್ಮ್. ಹೌದು ಹೌದು
ನೋಡೋದಲ್ಲ.
ಹೌದು ಹೌದು, ಇಲ್ಲ ಸರ್.
ಇಲ್ಲಿ ನಮ್ಮ ಹಳ್ಳಿ ಮಟ್ಟಕ್ಕೆ ಅದು ಪಂಚಾಯತ್ ಕೂಡ ಅದೇ ತಿಳ್ಕೊಂಡವ್ರಿಗೆ, ತಿಳ್ಕೊಳ್ಳಾರ್ದವ್ರಿಗೆ ವಿಧಾನಸೌಧ ಪಾರ್ಲಿಮೆಂಟ್ ಎಲ್ಲ ಒಂದೇ, ಏನು ಮಾಡೋಕ್ಕಾಗಲ್ಲ ನಾವು.
ಹ್ಮ್ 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 ಹ್ಮ್. ಹೌದು ಹೌದು ಹೌದು. ಇನ್ನೇನು ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಾ ಇದ್ದಾವೆ, ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್.
ಹ್ಞೂ ಸರ್. ಹ್ಞೂ
ಈ ಭಾಗದ ಒಂದು ಪ್ರಬಲ ಟಿಕೆಟ್ ಆಕಾಂಕ್ಷೆಯು ಕೂಡ, ಏನಂತೀರಿ ಸರ್?
ಹ್ಞೂ ಸರ್. ಹ್ಞೂ ಅಲ್ಲ, ಮಾಮೂಲು ನೋಡ್ಬೇಕ್ರಿ, ಒಟ್ಟು ಐತೆ ಒತ್ತಡ ನಿಂದ್ರ ಅಂಬ ಮಟ್ಟಿಗೆ ಟಿಪಿಗೆ ಐತೆ.
ಹ್ಮ್.
ನಾನು ಎಲ್ಲದ್ರು ಕೂಡ ನಮ್ಮ ಭಾಗದಾಗ 60-70% ಜನ ಸ್ವಾಮಿ ಇರ್ಲ ಉಪಯೋಗ ಇದಾರ.
Okay okay.
ನೋಡ್ಬೇಕ್ರಿ, ಮತ್ತೆ ಅವತ್ತಿನ ಪರಿಸ್ಥಿತಿ ನೋಡ್ಕೊಂಡು ಹೋಗ್ಬೇಕು. ಕ್ಯಾಟಗಿರಿ.
ಒಮ್ಮೆ ಒಂದು ಪಕ್ಷ ತಮಗೆ ಒಂದು ಟಿಕೆಟ್ ಕೊಟ್ಟು ಜನ ಆಶೀರ್ವಾದ ಮಾಡಿದ್ರೆ ಅಂದ್ರೆ ಅಧಿಕಾರ ಅಂತೂ ಇನ್ನೂ ಹೆಚ್ಚು ಒಂದು ತಮಗೆ ಸಿಗ್ತದೆ.
ಹ್ಞೂ ಹಾಂ ಹೌದು ಹೌದು.
ಏನೆಲ್ಲ ಕೆಲಸ ಮಾಡೋರಿದ್ದೀರಿ ಈ ಭಾಗದಲ್ಲಿ?
ನಾ ಅಲ್ರಿ, ಇದಕ್ಕೆ ಒಂದು ನೋಡ್ರಿ, ನಮಗೆ ತಿಳಿದ ಮಟ್ಟಿಗೆ ಈ ತಾಲೂಕ್ ಪಂಚಾಯತ್ ಮೆಂಬರ್ ಆದ್ರೆ ಅದ ಅವನ್ ಆತನ ವ್ಯಾಪ್ತಿಗೆ ಬಂದದ್ದಂದೆ ಆತನ ಗ್ರಾಂಟ್ ಅಂದೆ ಹಾಕಿ ಸುಮ್ಮನೆ ಕುಂದ್ರದಲ್ಲ.
ಹಾ. ಹಾ.
ಈ ನಮ್ಮ ಮಾತು ಸ್ವಲ್ಪ ನಮ್ಮ ಮಾತು ಶಾಸಕರು ಅವ್ರ ಕೇಳ್ತಾರ ಅಂದ್ರೆ ಇಂತಿಂತ ಕೆಲಸ ಇಂತಿಂತ ಹಳ್ಳಿಗೆ ಆಗ್ಬೇಕ್ರಿ ಬೇಕು ಅಂತಂದೇಳಿ ಹೇಳಿ ಒತ್ತಡ ಮಾಡಿ ಮಾಡ್ಸ್ಕೊಂಬರ್ಬೇಕು, ಮಾಡಿಸ್ಬೇಕು ಮತ್ತೆ.
ಹಾ. ಯಾಕಂದ್ರೆ ಈಗ ಸ್ಕೂಲಿಗೂ ಕೂಡ ಮಕ್ಕಳಿಗೆ ಒಂದು ಒಳ್ಳೆ ಹಾಸ್ಟೆಲ್, ರೈತರಿಗೆ ಒಂದು ಕಣಗಳನ್ನ ಮಾಡೋದು, ಎಲ್ಲ ನೆಲ್ಲು ಒಣಸ್ಲಿಕ್ಕೆ ಬೇರೆ ಬೇರೆ ಸಾಕಷ್ಟು, ಅಂದ್ರೆ ಒಂದ್ ಸ್ವಲ್ಪ ದೊಡ್ಡ ಅನುದಾನ ಇರ್ತದೆ.
ಹೌದೌದು ಹೌದು ರೀ ಹೌದು ಹೌದು ಹೌದೌದು ಹೌದು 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 ಹೌದು.
ಐದು ಐದು ಅವರು ಮಾಡ್ಬೋದ್ರಿ, ಅವೆಲ್ಲ ಮಾಡ್ಬೋದು.
ಓಕೆ.
ಮಾಡ್ಬೋದು, ಬೇಕಾದಂಗೆ ಮಾಡ್ಬೋದು.
ಊರಲ್ಲಿ ಸರ್ ಈಗ ಸುಮಾರು ಈಗ ಒಂದು 40 ವರ್ಷದ ಒಂದು ರಾಜಕಾರಣ ಮಾಡ್ಕೊಂತ ಬಂದ್ರಿ, ಸಾಕಷ್ಟು ಒಂದು ಸಮಾಜ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದೀರಿ.
ಹ್ಮ್
ಊರಲ್ಲಿ ಜಾತ್ರೆ ನಡೀತದೆ, ಏನಾದ್ರು ಒಂದು ದೇವಸ್ಥಾನದ ಕೆಲಸ ಕಾರ್ಯ ನಡೀತದೆ, ಜೊತೆಗೆ ಮಕ್ಳು ಏನಾದ್ರು ಒಂದು ಕ್ರಿಕೆಟ್ ಪಂದ್ಯಾವಳಿ ಇಂಥ ಒಂದು ಕ್ರೀಡೆ ಏನಾದ್ರು ಆಯೋಜನೆ ಮಾಡ್ತಾರೆ.
ಹ್ಮ್ ಹ್ಮ್ ಹೌದೌದು.
ತಮ್ಮಲ್ಲಿ ಏನಾದ್ರು ಒಂದು ಸಹಾಯ ಹಸ್ತ ಯಾಚಿಸ್ ಬಂದ್ರೆ ತಾವು ಯಾವ ರೀತಿ ಒಂದು ಸಹಾಯ ಸಹಕಾರ ಮಾಡ್ತಾ ಬರ್ತಾ ಇದ್ದೀರಿ?
ನಾವು ನೋಡ್ರಿ, ನಮ್ಮೂರ ಮೊಹರಂನಾಗ ಕ್ರಿಕೆಟ್ ಆಡ್ತಾರ ಕೊನೆ ದಿನ.
ಹಾ ಹಾ
ಆ ಮೊಹರಂನಾಗ ಅದ್ರಾಗ ಒಂದು 4-5 ತಂಡ ಇರ್ತಾವ ಮತ್ತೆ ಊರಾಗೆ ಯಾವುದು ಇದಂತದ್ದು.
ಹಾ ಓಕೆ. ಹಾ
ಅದ್ರಾಗ ಅವರು ಒಂದು ತಂಡದವರು ಎಲ್ಲಾರು ಕಲ್ತು ನೀವು ಒಂದು ಬಟ್ಟೆಗಳು ಬನೀನು ಟೀ ಶರ್ಟ್ ಅವು ಕೊಡಿಸ್ಬೇಕಪ್ಪ, ಅದು ಪಕ್ಕ ರೀ, ವರ್ಷ ಕಾಯಂ ಕೊಡಿಸ್ತು ಅದು ಬೇಕಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಊರ ಭಜನಿ ಜಾತ್ರೆಗೆ ಅದಕ್ಕೇನು ಮಾಮೂಲು ಪಟ್ಟಿಗೆ ಇದ್ರೆ ಕೊಟ್ಬಿಡ್ತು ಮಾಡ್ರಿ ಅಂತಂದೇಳಿ.
ಹಾ ಹಾ ಹ್ಮ್ ಹ್ಮ್
ನಮ್ಮೂರಾಗೆಲ್ಲ ಮೊನ್ನೆ ಮಳೆ ಇಲ್ಲ ಅಂತಂದ್ರೆ ಒಂದು ವಾರ 10 ದಿವಸದಾಗ 4 ಬಾರಿ 5 ಬಾರಿ ಪಟ್ಟಿಗಳು ಎತ್ತಿದ್ರು.
ಹಾ ಹ್ಮ್ ಹ್ಮ್
ಒಂದ್ ದಿವಸ ಬುಡ್ಡ ಕೊಲ್ಲಿ ನೀರ್ ಹಾಕಿದ್ರು, ಒಂದ್ ದಿವಸ ರಾಮಕ್ಕಮ್ಮ ನೀರ್ ಹಾಕಿದ್ರು, ಒಂದ್ ಬಾರಿ ಬಸವಣ್ಣ ನೀರ್ ಹಾಕಿದ್ರು.
ಹಾ
ಊರಾಗ ಎಡೆ ಕೊಡ್ಬೇಕಂದ್ರೆ ಇವೆಲ್ಲ ನಮ್ಮ ಹಳ್ಳಿ ಸಂಪ್ರದಾಯ. ಮತ್ತೆ ಅವೆಲ್ಲ ಮಾಡಿ ಅವಕ್ಕೇನು ಬೇಕು 100 ಕೊಡ್ಬೇಕು, 200 ಕೊಡೋದು, 300 ಕೊಡೋದು, 500 ಕೊಡೋದು, ಯಾವ್ದಾವ್ದು ಕೇಟೇಟ್ ಕೊಡ್ಬೇಕು ಅಟಾಟ್ ಕೊಟ್ಕೊಂತ ಬಂದ್ವಿ.
ಹ್ಮ್ ಓಕೆ. ತಾವು ಸರ್ ಒಂದು ವಿಶೇಷವಾದ ಒಂದು ಅಂಶವನ್ನು ಹೇಳ್ತಿದ್ರಿ. ಈಗ ಆರ್. ಎಸ್. ರಾಚಯ್ಯ ಸ್ವಾಮಿ ಸರ್ ಅಂತಂದ್ರೆ ಅವ್ರದ್ದೊಂದು ಕದರೇ ಬೇರೆ.
ಹ್ಮ್
5 ವರ್ಷ ಕಂಪ್ಲೀಟ್ ಆಗಿ ತಾವು ಅಧ್ಯಕ್ಷರಾಗಿ ಕೆಲಸ ಕಾರ್ಯ ಮಾಡಿದಿರಿ.
ಹೌದ್ರಿ ಹೌದ್ರಿ.
ಗ್ರಾಮ ಪಂಚಾಯತಿಯಲ್ಲಿ ಈ ಸ್ವಲ್ಪ ವ್ಯವಸ್ಥೆ ಚೇಂಜ್ ಆಗ್ಬೇಕು ಸರ್ ಅಂತಂದ್ರೆ ಅಧಿಕಾರ ಅಂತ ಬಂದ್ರೆ ಅಧ್ಯಕ್ಷರಿಗೆ ಒಂದು 5 ವರ್ಷ ಸಿಗ್ಬೇಕಾ ಹೆಂಗೆ ಅಂತ?
ನಮಗೆ ತಿಳಿದಂಗ ಅಂತಂದ್ರೆ ಗ್ರಾಮ ಪಂಚಾಯತಿ ಸರ್ವಾಧಿಕಾರ ಕೊಡ್ಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಯಾವುದೇ ಶಾಸಕರದ ಅನುದಾನನ ಆಗಿರ್ಲಿ, ತಾಲೂಕು TP ಅನುದಾನನ ಇರಲಿ, ಜಿಲ್ಲಾ ಪಂಚಾಯತ್ ಅನುದಾನ ಇರಲಿ, MP ಅನುದಾನನ ಇರಲಿ, ಇಲ್ಲೇ ಕೆಲಸ ಗ್ರಾಮ ಪಂಚಾಯತಿ ಕೂಡ ಅಧ್ಯಕ್ಷಂದೊಂದು ಸೈನ್ ಇದ್ದೇ ತಿರ್ಬೇಕು.
ಹಾ ಹ್ಮ್ ಓಕೆ.
ಈಗ ನಮ್ಮ ಪಂಚಾಯತಿ ಅಧ್ಯಕ್ಷರು ಇದು ವ್ಯಾಪ್ತಾಗ ಒಂದು PW ರಸ್ತೆ ಹಾಕ್ಬಿಡ್ತಾರೆ, ಅವ್ನು ಹೆಂಗ್ ಮಾಡಿದ ಅನ್ಕತೆ ಗೊತ್ತಾಗಲ್ಲ, ಅಲ್ಲಿ MLA ಮಟ್ಟಕ್ಕೆ ಆ ಮಟ್ಟಕ್ಕೆ ಹೇಳಿ ಇದು ಮಾಡಿಬಿಡ್ತಾರೆ.
ಹ್ಮ್
ಇವ್ರಿಗೆ ಅಧಿಕಾರ ಇದ್ರಿಗೇನ ಅವ್ರು ಚೆಕ್ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಭಯ ಇರ್ತತೆ.
ಭಯ ಇರ್ತದೆ.
ಆಮೇಲೆ ಇವು ಕೆಲವು ಸರ್ಕಾರಗಳು ಉಪಯೋಗ ಇಲ್ಲದ ಕೆಲಸ, ಕಾಂಟ್ರಾಕ್ಟ್ ಕೆರೆಗಳು ಕಾಂಟ್ರಾಕ್ಟ್ ಕೊಡ್ತಾರೆ, ಉಪಯೋಗನೇ ಇಲ್ಲ ಅದು.
ಹಾ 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 ಹಾ
ಒಂದು ವರ್ಷಕ್ಕ ಒಂದು ಕೆರೆಗೆ 70-80 ಲಕ್ಷ ಕಾಂಟ್ರಾಕ್ಟ್ ಕೊಡ್ತಾರೆ.
Okay okay okay.
70-80 lakh ಕೊಡೋದಕ್ಕಿಂತ ಒಂದು ಕೆರೆಗೆ ಅದೇ ಒಂದು ಪಂಚಾಯತಿಗೆ ಒಂದು 15 ಲಕ್ಷ ಕೊಟ್ಬಿಟ್ರೆ ಅವ್ರು ಮೇಂಟೈನ್ ಮಾಡಿಬಿಡ್ತಾರೆ.
ಮೇಂಟೈನ್ ಮಾಡ್ತಾರೆ.
15-20 ಲಕ್ಷ. ಯಾಕಂತಂದ್ರೆ ನಾವು ಕಾಂಟ್ರಾಕ್ಟ್ ತಕ ಹೋದ್ರಲ್ಲಿ ನೀರು ಬರಲ್ಲ ಅವು ಬರಲ್ಲ ಅಂದ್ರೆ ಪಂಚಾಯತಿ ಸಿಬ್ಬಂದಿ ತಕ ಮೆಂಬರ್ ಪ್ರೆಸಿಡೆಂಟ್ಗೆ ಬೈತೀವಿ.
ಹಾ ಹಾ ಹಾ
ಆ ಜಾಗದಾಗ ಯಾರೇ ಹೇಳ್ರಿ, ನಾವೇ ಇದ್ರು ಕೂಡ ಅಷ್ಟೇ, ಇನ್ನೊಬ್ರು ಇದ್ರೆ ಅಷ್ಟೇ, ಹೋಗಿ ಅವ್ರನ್ನೇ ಅಂಬೋದು, ಅವ್ರ ಕಾಂಟ್ರಾಕ್ಟ್ ಹೋಗಿ ಅಂತೀವಿ ನಾವು.
ನಿಜ ನಿಜ ಸರ್. ಹಾ ಹಾ ಹಾ
ಇವ್ರು ಮತ್ತೆ ಸರ್ಕಾರ ಅವ್ರಿಗೆ ಕಾಂಟ್ರಾಕ್ಟ್ ಸುಮ್ಮನೆ ತಿಂಬಕ್ ಕೊಟ್ಟಂಗೆ ಹೆಂಗ್ ಬೇಕು ಅವ್ರು.
ಹ್ಮ್
ಈಗ ನೋಡಿ ನಮ್ಮ ಕೆರೆ ನೋಡ್ರಿ 60 ಲಕ್ಷ 70 ಲಕ್ಷ ಐತಿ 5 ವರ್ಷಕ್ಕೆ.
ಹ್ಮ್ ಹಾ
ವರ್ಷಕ್ಕೆ 5 ಲಕ್ಷದಿಂದ 8 ಲಕ್ಷ ಕೊಟ್ಟರು ಕೂಡ ಒಟ್ಟು ಟೋಟಲ್ ಒಂದು 30 ಲಕ್ಷ 40 ಲಕ್ಷ ಕೊಟ್ಬಿಟ್ರೆ ನಾವು ಒಂದು ಕೆರೆ ಮೇಂಟೈನ್ ಮಾಡಿಬಿಡ್ತೀವಿ.
ಹಾ
ಇನ್ನು 30-40 ಲಕ್ಷ ಉಳಿತೈತಲ್ರಿ.
ಮೇಂಟೈನ್ ಆಗ್ತದೆ. ಹ್ಮ್
ಇದ್ರಂಗೆ ನಮ್ಮ ಪಂಚಾಯತ್ 3 ಕೆರೆ ಇದಾವೆ.
ಹಾ
30-30 ಲಕ್ಷ ಅಂದ್ರೆ 1 ಕೋಟಿ ರೂಪಾಯಿ ಆಯ್ತು.
ಹೌದು.
ಸರ್ಕಾರ ಹೆಂಗ್ ಗೊತ್ತು ಬಂದದಲ್ಲಿ ತೂರೋದು. ಆಮೇಲೆ GGM ಅಂತ ಮಾಡ್ತಾರೆ, ಏನು ಹೇಳಂಗಿಲ್ಲ ಕೇಳಂಗಿಲ್ಲ, ಅನ್ಯಾಯ.
ಹ್ಮ್ ಹ್ಮ್
ಈಗ ನಾವೆಲ್ಲ ನಮ್ಮೂರ ಕೆರೆ ಐತಿ, ಎಲ್ಲಾರ ಮನೆಗಳಿಗೆ ನಳ ಹಾಕ್ಸ್ಕೊಂಡ್ಬಿಟ್ವಿ, ಪೈಪ್ ಲೈನ್ ಗೀಪ್ ಲೈನ್ ನಾವು ಪಂಚಾಯತ್ ಮಾಡಿಬಿಟ್ಟು ಊರಲ್ಲ, ಎಲ್ಲಿ ಗಂಗಾದ ಬೀಳ್ಬೇಕು ನೀರು.
ಹಾ ಹ್ಮ್
ಈಗ ಅವ್ರು ಬಂದು GGM ಅಂತ ಬೇಯಿಸಿದ್ದು ನಾವು ಹಾಕಿ CC road ನೋಡೇ ಬಾಡು ತೆಗ್ಗು ಬಗಡೆ ಮಾಡಿ ಅವು ನಡಿದಂಗಾಗಿ ಅವು ಕೂಡ ನಡಿದಲ್ರಿ.
ನಡಿ.
ಮತ್ತೆ ನಮ್ಗೆ ಯಾವ ಗತಿ ಇವೆ ಹಂಗೆ ಆಗ GGM ಏನಂದ್ರೆ ಸುಮ್ಮನೆ ಹಂಗೆ ಕೊಟ್ಟು ಕಳಿಸ್ಬಿಟ್ಟು ಹೋಗ್ತಾವ್ರಿ ಮುಖ ಮಾಡಿದಾಗ.
ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತಿಯಲ್ಲಿ ಸಲಹೆ ಸೂಚನೆ ತಗೊಂಡಾದ್ರೂ ಕೂಡ ಯೋಜನೆಗಳನ್ನ ಜಾರಿ ಮಾಡಬೇಕು.
ಹಾ, ಅಲ್ಲ ತಗೊಂಡಲ್ರಿ, ಬಿಲ್ಲು ಆಗ ಹೊತ್ನ್ಯಾಗ ಅವ್ನ ಸೈನ್ ಇರ್ಬೇಕು.
ಹಾ ಹೌದು.
ಮಾಡಿದ ಹೆಂಗ ಎದಕ್ಕೆ ಹೆಂಗ ಯಾರು ಹೇಳ್ಬೇಕ್ರಿ ಅವ್ರು?
ಹ್ಮ್
ಯಾರು ಹೇಳೋದಿಲ್ಲ, ಹಂಗಾಗ್ಬಿಡ್ತದೆ.
SC ST fund ಅಂತೇಳಿ ರಿಸರ್ವೇಶನ್ ಇರ್ತದೆ, ಅದರಲ್ಲಿ ಅವರಿಗೆ ಏನೆಲ್ಲ ಒಂದು ಕೆಲಸ ಮಾಡಿಕೊಟ್ಟಿದ್ದೀರಿ?
ಹೌದ್ರಿ. ಅವ್ರ ಓಣ್ಗಳು CC road, ಡ್ರೈನ್ಗಳು ಅವೆಲ್ಲ ಮಾಡಿಕೊಟ್ಟಿವ್ರಿ.
ಹಾ ಓಕೆ.
SC ST grant ಮತ್ತು ಅದು ಎಲ್ಲಿ ಬದ್ಲಿ ಕಡೆಗೆ ಇಡಕ್ಕೆ ಬರೋದಲ್ರಿ.
ಹಾ
ಅವ್ರ ಓಣ್ಗಳಿಗೆ ಏನಾಗ್ಬೇಕು ಅದೆಲ್ಲ ಮಾಡೀವ್ರಿ.
ಅನುಕೂಲಕರ ಕೆಲಸ ಕಾರ್ಯ ಮಾಡಿಕೊಟ್ರು.
ಅನುಕೂಲ, ಫುಲ್ ಅನುಕೂಲ ಮಾಡೀವ್ರಿ.
ವಿಕಲಚೇತನರು ಅವರಿಗೊಂದು ತ್ರಿಚಕ್ರ ವಾಹನಗಳನ್ನು ಕೊಡೋದಿರ್ತದೆ.
ಕೊಟ್ಟಿವ್ರಿ. ನಮ್ಮ ಪಂಚಾಯತಿಗೆ ಎಷ್ಟು ಕೆಪಾಸಿಟಿ ಐತೆ ಅಷ್ಟು ನಾವಿದ್ದಾಗ ಕೊಟ್ಟಿವಿ.
ಓಕೆ.
ಈಗೇನು ಕೊಟ್ಟರೋ ಇಲ್ಲೋ ಕೇಳಿಲ್ಲ, ಅವಾಗಂತ ನಾವು ಕೊಟ್ಟಿವಿ.
ಹ್ಮ್ ಹ್ಮ್
ಆಮೇಲೆ ಪ್ರತಿಯೊಂದು ಅದಕ್ಕೆ ಬಂದು ಪಂಚಾಯತ್ ಮೇಲೆ ಬಿಟ್ಟು ಬಿಡ್ತಾರೆ.
ಹಾ
ಸರ್ಕಾರ ಏನನ್ನ ಬರಲಿ ಅಲ್ಲಿ ಪಂಚಾಯತಿಗೆ ಹೋಗಿ ಪಂಚಾಯತಿಗೆ ಅವ್ರನ್ನೆಲ್ಲ ನೋಡ್ಕೊಂಬದೇ ಅವರು ಹಂಗಾಗ್ಬಿಡತ್ತೆ.
ಹಾ. ತಾವು ಅಧ್ಯಕ್ಷರಿದ್ದಾಗ ತಮ್ಮ ಎಲ್ಲ ಒಂದು ಸರ್ವ ಸದಸ್ಯರು ಜೊತೆಗೆ ತಮ್ಮ ಸಿಬ್ಬಂದಿ ವರ್ಗ ಯಾವ ರೀತಿ ಒಂದು ಸಹಾಯ ಸಹಕಾರ ಮಾಡ್ತಿದ್ರು?
ಹ್ಮ್ ಹ್ಮ್ ಇಲ್ಲ, ಎಲ್ಲಾರು ಆದ್ರ ಮಾತ್ರ ಎರಡನೇ ಮಾತು ಹೇಳ್ರಿ ಬಿಡ್ರಿ.
ಹಾ
ನಮ್ಮ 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 ಪಂಚಾಯತಾಗ 18 ಮಂದಿ ಮೆಂಬರ್,
ಹಾ
ಸಿಬ್ಬಂದಿ 18 ಮಂದಿ ಸಿಬ್ಬಂದಿ ಯಾರು ನನ್ನ ಮಾತಿ ಪ್ರತಿ ಮಾತು ಆಡಿಲ್ಲ.
ಹಾ ಓಕೆ.
ಅವ್ರು ಏನಂದ್ರೆ ಇಂಥದ್ದಾಯ್ತು ಬೇಸಿತ್ತು ಸ್ವಾಮಿ ಅಂತಂದ್ರೆ ಮಾಡೋಣ ಅಂತಂದ್ರೆ ಇಲ್ಲ ಇದ್ರ ಮಾಡೋ ಸುಂಕಿ ಹಿಂಗಾದ್ಮೇಲೆ ಆಯ್ತು ಸ್ವಾಮಿ ಅಂದ್ಮೇಲೆ ಆತಂತ ಇಷ್ಟು ಮಾತ್ರ ಸತ್ಯ.
ಹಾ ಓಕೆ ಓಕೆ ಓಕೆ. ಹಾಗೆ ಸರ್, ಸುಮಾರು 40 ವರ್ಷದ ರಾಜಕಾರಣ, ಆಗಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಏನ್ ವ್ಯತ್ಯಾಸ ಇದೆ? ಜೊತೆಗೆ ಗ್ರಾಮ ಪಂಚಾಯತಿಯಲ್ಲಿ ಏನು ಒಂದು ಬದಲಾವಣೆ ಆಗ್ಬೇಕು?
ಈಗ ಅವಾಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಅಂದ್ರೆ ಅಜಗಜಾಂತರ ವ್ಯತ್ಯಾಸ ರೀ.
ಹ್ಮ್ ಹ್ಮ್ ಹ್ಮ್
ಅವಾಗ ಜನ ರೂಲಿಂಗು ಅನ್ರೂಲಿಂಗು ಎಲ್ಲ ಗ್ರಾಮ ಪಂಚಾಯತ್ ವಿಧಾನಸೌಧವರೆಗೆ ಇರೋದು, ಪಾರ್ಲಿಮೆಂಟ್ವರೆಗೆ ಇರೋದು.
ಓಕೆ.
ಆದರೆ ನಾವು ಕುಂತಂಡು ಇದು ಮಾಡು, ಈಗ ನಮ್ಮಿಂದಿದ್ದವರೇ ನಮಗೆ ಚೂರಾಗಿ ಬಿಡ್ತಾರೆ, ಏನ್ ಮಾಡ್ತಾರೆ ಏನ್ ಬಿಡ್ತಾರೆ ಅಂತ.
ಹ್ಮ್
ಆ ರಾಜಕೀಯ ಬ್ಯಾಡ್ರಿ, ಅದು ಶಿಸ್ತು, ನಮ್ಮದು ನಮ್ಮೂರು, ನಾವು ಇದು ಮಾಡ್ಬೇಕು ಅಂಬದೊಂದು ಇದಿತ್ತು ರೀ.
ಹಾ ಓಕೆ. ಹ್ಮ್
ಈಗಿಂದು ಸ್ವಲ್ಪ ವ್ಯತ್ಯಾಸ ರೀ. ಮತ್ತೆ ಈಗಿನ ಮಾಡಲ್ ಎಲ್ಲ ಹೈಬ್ರಿಡ್ ಮಾಡ್ಲದ್ದಂಗ ಈ ನಮಗೆ ಇಡಿಸೋದಲ್ಲ, ಇದು ಸ್ವಲ್ಪ ನಮಗೆ ಇಡಿಸೋದಲ್ಲ.
ಹ್ಮ್ <laughs> ಓಕೆ ಓಕೆ ಓಕೆ. ತಮ್ಮನ್ನು ಇನ್ ಮುಂದೆ ಎಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ನೋಡೋಣ ಮತ್ತೆ ಕಂಚು ಬಂದ್ರೆ ತಾಲೂಕ್ ಪಂಚಾಯತ್ ಇಲ್ಲ ಜಿಲ್ಲಾ ಪಂಚಾಯತಿ ನೋಡೋಣ ಮತ್ತೆ ಹಂಗೇನಿಲ್ಲ ಮತ್ತೆ ಆಶೀರ್ವಾದ ಮಾಡಿದ್ರೆ ನೋಡೋಣ.
ಓಕೆ ಓಕೆ ಓಕೆ. ಜನ ಆಶೀರ್ವಾದ ಮಾಡಿದ್ರೆ ಡೆಫಿನೆಟ್ಲಿ.
ಆಮೇಲೆ ನಮ್ಮ ಪಕ್ಷದವ್ರು ಕೂಡ ಬಯಸ್ಬೇಕು, ನಮ್ಮ ಶಾಸಕರು, ex-MLA ಅವರು ಇವರೆಲ್ಲ ಇದ್ದಾರ, ಅವರೆಲ್ಲರೂ ಹಿರಿಯ.
ಹಾ ಹಾ ಓಕೆ ಓಕೆ. ಹಾ
ನಾವು ಅವ್ರನ್ನ ಬಿಟ್ಟು ಹೆಂಗ್ ಬೇಕಂಗೆ ಹೋಗಕ್ಕ ಇಲ್ಲ ರೀ, ನಾವು ಹೋಗೋದ್ರ ಕೂಡ.
ಹಾ
ಆಮೇಲೆ ನಾವು ಅಕಸ್ಮಾತ್ ತಿಳಿಯಾರ್ದ ಏನನ್ನ ತಪ್ಪು ಮಾಡಿದ್ರೆ ಅಂತ ಹುಡುಗ ಬಂದು ಇದು ತಪ್ಪಾದ ತಪ್ಪು ಸ್ವಾಮಿ ಅಂದ್ರೆ ಬೇಡ ಬಿಡ ಅಂಕರ್, ತಪ್ಪಂಗದ ಬೇಡ ಅಂತ ಅದನ್ನ ಹಿಂದಕ್ಕೆ ತಕೊಂಡ್ಬಿಡ್ತೀವಿ.
ಹಾ ಹಾ Okay okay okay.
ಆ ತಿಳಿದ್ರೆ ನಮಗೆ ಡಿಗ್ನಿಟ್ ಕಡಿಮೆ, ಆ ಭಾವನೆ ಇಲ್ಲ ನಮಗೆ.
ಹಾ ಹಾ
ತಪ್ಪು ಈಗ ಮನುಷ್ಯ ಎಡುವುದು ಸಹಜ, ತಿಳಿದೋ ತಿಳಿಯಾರ್ದು.
ಹ್ಮ್ ಹಾ
ಅದನ್ನ ನೀನು ಮಾಡೋದು ತಪ್ಪು ಅಂದ್ರೆ ರೈಟ್, ತಪ್ಪು ಬಿಡ ಹಾಕರ್ ಬೇಡ ಹಾಕರ್ ಅಂತ ಇದು ಮಾಡ್ಕೊಂಡ್ಬಿಡ್ತೀವಿ ನಮ್ಗೆ.
ಓಕೆ ಓಕೆ. ತಾವು ರಾವಿಹಾಳ ಗ್ರಾಮ ಪಂಚಾಯಿತಿಯ ಜನತೆಗೆ ಕೊನೆಯದಾಗಿ ಏನು ಒಂದು ಸಂದೇಶ ಹೇಳಲಿಕ್ಕೆ ಬಯಸ್ತೀರಿ?
ಏನು ಅಂಬುದೇನೈತ್ರಿ, ಈಗಿನ ಹುಡುಗ್ರು ನಮ್ಮದೇನೋ ಇನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇದ್ದಂಗೆ ಅನ್ಕಂತ, ಈಗಿನ ಮುಂದೆ ಆಗತಕ್ಕ ಅಂತ ಹುಡುಗರು ಊರು, ಕೆಲಸ, ಡೆವಲಪ್ಮೆಂಟು, ಎಜುಕೇಷನ್ನು, ಆರೋಗ್ಯ ಕೇಂದ್ರ ಇವೆಲ್ಲ ಬೇಸ್ ನೋಡ್ಕೊಂಡು ಎಲ್ಲ ಜನಗಳಿಗೆ ಕುಡಿಯೋ ನೀರು ಗಿಡಿಯೋ ನೀರು ಮಾಡ್ಕೊಂಡು ಹೋಗ್ಬೇಕು.
ಹಾ ಹ್ಮ್ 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 ಓಕೆ.
ಇದು ನಮ್ಮ ಆಸೆ.
ಹ್ಮ್
ಸ್ವಲ್ಪ ಈಗ ಅದೇನೋ ಈ ಹಿಂದಿನ ಮಕ್ಕಳೇ ಮುಂದಿನ ನಾಯಕರು ಅಂತಾರಲ್ಲ, ಆ ಥರ ಇರ್ಬೇಕು.
ಹ್ಮ್ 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 ಹ್ಮ್
ಮತ್ತೆ ಈಗಿನ ಜನ.
ಓಕೆ ಓಕೆ. ತುಂಬಾ ಸಂತೋಷ ಸರ್. ಪ್ರಿಯ ವೀಕ್ಷಕರೇ, ರಾವಿಹಾಳ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಆರ್. ಎಸ್. ರಾಚಯ್ಯ ಸ್ವಾಮಿ ಅವರು ಸಾಕಷ್ಟು ಅಂದ್ರೆ ಅನುಭವಿ ಮುಖಂಡರು. ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನೇಕ ಹತ್ತು ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇವರ ಇದೇ ರೀತಿ ಇನ್ನಷ್ಟು ಕೆಲಸ ಕಾರ್ಯಗಳು ಕೂಡ ಮುಂದೆ ಸಾಗಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೇವೆ. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದ, ನಮಸ್ಕಾರ.
ಇಷ್ಟೊತ್ತು ತಾವು ನೋಡಿದ್ರಲ್ಲ ರಾವಿಹಾಳ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಆರ್. ಎಸ್. ರಾಚಯ್ಯ ಸ್ವಾಮಿ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.